ಇಂದಿನ ಕೃಷಿರಂಗ ಕಾರ್ಯಕ್ರಮದಲ್ಲಿ ನವಲ್ಗುಂದ ತಾಲೂಕು ಮೊರಬ್ ಗ್ರಾಮದ ಪ್ರಗತಿಪರ ರೈತರಾದ ಗಂಗಪ್ಪ ಕಾಲ್ವಾಡ್ ಅವರ ಸಮಗ್ರ ಕೃಷಿ ಕುರಿತು ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಕುಮಾರ್ ಅಗಡಿ.
ನಮಸ್ಕಾರ ರೈತ ಬಾಂಧವರೇ. ರೈತ ಬಾಂಧವರೇ, ಇವತ್ತು ನಮ್ಮ ಜೊತೆಗೆ ನವಲಗುಂದ ತಾಲೂಕು ಮೊರಬು ಗ್ರಾಮದ ರೈತರಾದ ಗಂಗಪ್ಪ ಕಾಲ್ವಾಡ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಬನ್ರಿ ಮಾತನಾಡ್ಸೋಣ ಅಂತ ಅವರಿಂದಲೇ ಸಾಕಷ್ಟು ವಿಷಯಗಳನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ನಮಸ್ಕಾರ ಗಂಗಪ್ಪ ಕಾಲ್ವಾಡ್ ಅವರೇ.
ನಮಸ್ಕಾರ ಸರ್.
ಗಂಗಪ್ಪ ಕಾಲ್ವಾಡ್ ಅವರೇ, ತಮ್ಮ ಪೂರ್ಣ ಪರಿಚಯವನ್ನ ನಮ್ಮ ಕೇಳುಗರಿಗೆ.
ನಾವು ಮೂಲತಃ ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಮೊರಬ್ ಗ್ರಾಮದ ಗಂಗಪ್ಪ ಈಶ್ವರಪ್ಪ ಕಾಲ್ವಾಡ್ ಅಂತೇಳಿ ರೈತರು. ನಮ್ಮದು ಎಜುಕೇಷನ್ ಮುಗಿಯಂತಲೇ ಅಂದ್ರೆ ನಮಗೆ ಜಾಸ್ತಿ ಕಲಿಯೋಕ್ಕಾಗಲಿಲ್ಲ ಅವತ್ತಿನ ದಿನಗಳಲ್ಲಿ.
ಹ್ಮ್
ನಾವು PUCಯನ್ನು ಮುಗಿಸಿ ಅಲ್ಲಿಂದ ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥ ಕೃಷಿಯನ್ನು ಅವಲಂಬಿಸಿ ನಾವು ಕೃಷಿ ಮಾಡ್ತಾ ಇವತ್ತಿನವರೆಗೂ ಕೃಷಿ ಮಾಡ್ತಾನೆ ಇದ್ದೀವಿ.
ಹ್ಮ್ ಎಷ್ಟು ಎಕರೆ ಜಮೀನು ಅದ ರೀ ತಮ್ಮದು?
ನಮ್ಮದು ಸ್ವಂತಕ್ಕೆ ಒಂದು 10 ಎಕರೆ ಜಮೀನಿದ್ದು, ಇವತ್ತಿನವರೆಗೂ ನಾವು ಹೊರಗಡೆ ಲಾವಣಿ ಅಂಥೇಳಿ 20 ಎಕರೆ ಜಮೀನು ಲಾವಣಿ ಅಂತೇಳಿ ನಮ್ಮ ಸ್ವಂತದ್ದು ಒಂದು 10 ಎಕರೆ, 30 ಎಕರೆ ಜಮೀನಿನಲ್ಲಿ ನಾವು ಇವತ್ತು ವ್ಯವಸಾಯ ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್ ವ್ಯವಸಾಯ ಮಾಡಾಕತ್ತೀರಿ. ಈ 30 ಎಕರೆದಲ್ಲಿ ತಾವು ಏನೇನು ಮಾಡ್ತಾ ಇದ್ದೀರಿ?
ಸರ್, ನಾವೀಗ 30 ಎಕರೆದಲ್ಲಿ ಅಂದರೆ ನಾವು ಒಂದು 4 ಎಕರೆ 20 ಗುಂಟೆ ಅಂದರೆ 4.5 ಎಕರೆಯಲ್ಲಿ ನಾವು ಇವತ್ತು ಕುರಿ ಸಾಕಾಣಿಕೆ ಅಂತೇಳಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಕುರಿ ಸಾಕಾಣಿಕೆ ಜೊತೆಗೆ ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಅದ್ರ ಜೊತೆಗೇನೆ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಈ 4 ಎಕರೆ 20 ಗುಂಟೆಯಲ್ಲಿ ನಾವು ಅದಕ್ಕೆ ಕುರಿಗೆ ಬೇಕಾದಂಥದ್ದು ಅಂದ್ರೆ ಸ್ಟಾಲ್ ಫೀಡಿಂಗ್ ಮಾಡೋದ್ರಿಂದ ಆ ಕುರಿಗೆ ಬೇಕಾಗಿರ್ತಕ್ಕಂಥ ಮೇವನ್ನು ಆ 4 ಎಕರೆ 20 ಗುಂಟೆ ಜಮೀನಿನಲ್ಲೇ ಮೇವು ಬೆಳಿತಾ ಇದ್ದೀನಿ.
ಹ್ಮ್
ಇನ್ನುಳಿದ ನಮ್ದು ಏನು ಈ ಲಾವಣಿ ಮಾಡಿದ 20 ಎಕರೆ ಇರ್ಬೋದು, ಆಮೇಲೆ ಇನ್ನುಳಿದ ನಮ್ದು 5 ಎಕರೆ 20 ಗುಂಟೆ ಜಮೀನು ಇರ್ಬೋದು.
ಹ್ಮ್
ಆ ಎಲ್ಲ ಜಮೀನಿನಲ್ಲಿ ಹತ್ತಿ, ಗೋಧಿ, ಜೋಳ, ಕಡಲೆ ಈ ಥರ ಎಲ್ಲ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ ಸರ್.
ಹ್ಮ್ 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 ತಾವು ಒಣ ಬೇಸಾಯ ಏನು ಮಾಡ್ತೀರಾ ಅಥವಾ ನೀರಾವರಿ ಬೇಸಾಯ ತಮ್ಮದು?
ಎರಡು ಸರ್. ನಾವು ಜಾಸ್ತಿ ನಮ್ಮ ಕಡೆ ಇರೋದೆಲ್ಲ ಮಳೆ ಆಶ್ರಿತನೇ. ಅದ್ರ ಜೊತೆಗೆ ಮಲಪ್ರಭಾ ಎಡದಂಡೆ ಕಾಲುವೆ ನಮ್ಮಲ್ಲಿ ಹಾಯ್ದು ಹೋಗಿರೋದ್ರಿಂದ ನಮ್ಗೆ ಸಾಂದರ್ಭಿಕವಾಗಿ ಎಲ್ಲ ಟೈಮ್ನಾಗ ನೀರು ಬಿಡಂಗಿಲ್ಲ.
ಹ್ಮ್
ಮಳೆಗಾಲ ಯಾವಾಗ ಜಾಸ್ತಿ ಆಗಿರ್ತೈತಿ, ಡ್ಯಾಮ್ ಯಾವಾಗ ತುಂಬಿರ್ತೈತಿ, ಆ ಸಂದರ್ಭದಲ್ಲಿ ನಮ್ಗೆ ನೀರು ಅನುಕೂಲ ಆಗುತ್ತೆ.
ಹ್ಮ್
ನಮಗೆ ಯಾವಾಗ ನೀರು ಅವಶ್ಯಕತೆ ಬೀಳ್ತೈತಿ, ಗೊಂಜಾಳ ಇರ್ಬೋದು, ಹೆಸರು ಇರ್ಬೋದು, ಕಡಲೆ ಇರ್ಬೋದು, ಗೋಧಿ ಇರ್ಬೋದು, ಅಂಥ ಬೆಳೆಗಳಿಗೆ ಕೆಲವೊಂದಿಷ್ಟು ಜಮೀನು ನೀರಾವರಿ ಇರೋದ್ರಿಂದ ಒಣ ಬೇಸಾಯ ಮತ್ತು ನೀರಾವರಿ ಎರಡೂ ಮಾಡ್ತೀವಿ.
ತಾವು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀರಾ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಅಳವಡಿಸ್ಕೊಂಡಿದ್ದೀರಾ?
ನಮ್ಮ ಸ್ವಂತ ಜಮೀನು ಏನೈತಿ ಅದಕ್ಕೆಲ್ಲ ನಾವು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀವಿ.
ಅಂದ್ರೆ 10 ಎಕರೆ ಜಮೀನಿಗೆ.
10 ಎಕರೆ ಜಮೀನು ಏನೈತಲ್ಲ ಸಾವಯವ ಅಂದ್ರೆ ನಾವು ಈಗೇನು ನಾವು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ, ಆ ಕುರಿಯಿಂದ ಬಂದಿರತಕ್ಕಂಥ ಸ್ವಲ್ಪ ಗೊಬ್ಬರ ಸಾಕು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ ಮಾಡಿರೋದ್ರಿಂದ ನಮ್ಗೆ ಒಂದು ತಿಂಗಳ ಗೊಬ್ಬರದಾಗ ನಾವು ಒಂದು 10 ಎಕರೆ ನಾವು ರಾಸಾಯನಿಕ ಗೊಬ್ಬರ ಬಳಸ್ತಾನ ಬೆಳೆಸ್ಬೋದು.
30 ಎಕರೆ ಜಮೀನು ತಾವು ಮಾಡ್ತಾ ಇದ್ದೀರಿ. ಈಗ ಸಾಯಲ್ ಟೆಸ್ಟ್ ಅಂತಾರಲ್ಲ, ಮಣ್ಣು ಪರೀಕ್ಷೆ ತಾವು ಮಾಡಿಸಿದಿರಿ ಅಂತ ತಮ್ಮ ಭೂಮಿಯಲ್ಲಿ?
ಪರೀಕ್ಷೆ ಖಂಡಿತ ಸರ್. ಅದನ್ನು ಎಲ್ಲ ರೈತರಲ್ಲಿ ನಾನೊಂದು ವಿನಂತಿ ಮಾಡ್ಕೊತೀನಿ.
ಸಾಯಿಲ್ ಟೆಸ್ಟ್ ಏನು ಇದು ಮಣ್ಣು ಪರೀಕ್ಷೆ ಅಂತೆಲ್ಲ ಅದನ್ನು ಮಾಡಲೇಬೇಕು ಖಂಡಿತವಾಗಿ.
ಹ್ಞೂ.
ಕೃಷಿ ಲಾಭದಾಯಕ ಆಗ್ಬೇಕಂದ್ರೆ ಕೃಷಿ ಜೊತೆಗೆ ಉಪಕಸಬು ಮಾಡಬೇಕು, ಅದ್ರ ಜೊತೆಗೆ ಕೃಷಿಯಲ್ಲಿ ನಾವು ಮಣ್ಣು ಪರೀಕ್ಷೆ ಕಡ್ಡಾಯವಾಗಿ ಮಾಡಿಸ್ಲೇಬೇಕು.
ಯಾಕಪ್ಪ ಅಂದ್ರೆ ಈಗ ನಿಮ್ಮದು ಭೂಮಿ ಅದ, ನೀವು ಬೇರೆಯವರು ಯಾರೋ ರಾಸಾಯನಿಕ ಗೊಬ್ಬರ ಹಾಕಾಕತ್ತಾರ, ಅವ್ರೇನೋ DAP ಹಾಕಿದ್ರಿ, ನೀವು DAP ಹಾಕಿದ್ರಿ, ಈ ಥರ ಮಾಡೋದಕ್ಕಿಂತ ನಿಮ್ಮ ಮಣ್ಣು ಪರೀಕ್ಷೆ ಮಾಡಿದರೆ ನಿಮ್ಮ ಭೂಮಿಯಲ್ಲಿ ಏನು ಕೊರತೆ ಇದೆ ಅಂತ ಗೊತ್ತಾದಾಗ ನೀವು ಯಾವ ಗೊಬ್ಬರ ಹಾಕಿದ್ರೆ ನಿಮಗೆ ಬೆಳೆ ಉತ್ಪಾದನೆ ಬರ್ತೈತೆ ಅಂತಂದು ಗೊತ್ತಾಗ್ತದೆ.
ಖಂಡಿತವಾಗಿ ಸರ್. ಯಾಕಂದ್ರೆ ನಾವು ಗೊಬ್ಬರನ ಹೆಚ್ಚು ಹೆಚ್ಚು ಹಾಕೋದ್ರಿಂದ ಖರ್ಚು ಹೆಚ್ಚಾಗುತ್ತೆ.
ಹ್ಞೂ
ಆಮ್ಯಾಗೆ ಅದಕ್ಕೆ ಏನು ಬೇಕು ಅಂತ ಗೊತ್ತಿಲ್ಲದೆ ಏನೆಲ್ಲ ಹಾಕಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಈ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಮಗೆ ಏನು ಕೊರತೆ ಐತಿ, ಏನು ಅವಶ್ಯಕತೆ ಐತಿ ಅದನ್ನು ಮಾತ್ರ ಹಾಕ್ಬೋದು.
ಹ್ಞೂ
ಅಂದ್ರೆ ಅಲ್ಲಿ ಖರ್ಚು ಕಡಿಮೆ ಆಯಿತು. ಅವಶ್ಯಕತೆ ಇದ್ದದ್ದು ಆ ಮಣ್ಣಿನೊಳಗೆ ಏನು ಕಡಿಮೆ ಐತಿ, ಅವಶ್ಯಕತೆ ಇದ್ದದ್ದು ಅದಕ್ಕೆ ಸಿಕ್ತು.
ಹ್ಞೂ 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 ಹ್ಞೂ.
ಅವಾಗ ಬೆಳೆನೂ ಚೆನ್ನಾಗಿ ಬರುತ್ತೆ, ಖರ್ಚುನು ಕಡಿಮೆ ಆಗುತ್ತೆ. ಅವಾಗ ಲಾಭದಾಯಕ ಆಗಲು ಸಾಧ್ಯ ಐತಿ.
ಈ ಗೋಧಿ ಬೆಳಿತೇನೆಂದ್ರಿ ತಾವು, ಯಾವ ತಳಿಯ ಗೋಧಿಗಳನ್ನು ತೊಗೊಂಬರ್ತೀರಿ?
ಹೌದು. ಈಗ ನಾವು ಧಾರವಾಡ 39 ಅಂತ ಮೊದಲೆಲ್ಲ ಬೆಳಿತಿದ್ದೀವಿ. ಈಗೀಗ ಧಾರವಾಡ 39 ಅನ್ನೋದು ನಶಿಸಿ ಹೋಗೈತಿ ನಮ್ಮ ಕಡೆ ಎಲ್ಲನೂ.
ಹ್ಞೂ
ಈಗ ನಾವು ಕೀರ್ತಿ ಅಂತೇಳಿ ಒಂದು ತಳಿಯ ಗೋಧಿಯನ್ನು ಬೆಳಿತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಆವಾಗಲೇ ಹೇಳ್ತಾ ಇದ್ರಿ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀನಿ ಅಂತಂದು.
ಹೌದು.
ಕುರಿ ಸಾಕಾಣಿಕೆ ಯಾವ ಯೋಜನೆಯ ಮೂಲಕ ತಾವು ಈ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಿ?
ನಾವು ಮೊದಲಿಗೆ ಯಾವುದೇ ಯೋಜನೆ ಇಲ್ಲದೆ ನಮಗೆ ಈ ಕುರಿ ಸಾಕಾಣಿಕೆ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ
ಯಾಕಂದ್ರೆ ನಾವು ಕೃಷಿಕರು, ಮೂಲತಃ ಕೃಷಿಕರಾಗಿರೋದ್ರಿಂದ ನಮಗೆ ಕೃಷಿನ ಮೂಲ ಕಸಬಾಗಿತ್ತು.
ಹ್ಞೂ
ನಾವು ಅದನ್ನ ಒಂದೇ ಮಾಡೋದು. ನಿಜವಾಗ್ಲೂ ಕೃಷಿ ಒಂದೇ ಮಾಡ್ತಾ ಹೋದರೆ ನಮಗೆ ಖಂಡಿತವಾಗಿಯೂ ಅದರಲ್ಲಿ ಲಾಭ ಇಲ್ಲ.
ಹ್ಞೂ. ಹೌದು,
ಅದ್ರ ಜೊತೆಗೆ ಹೈನುಗಾರಿಕೆ ಇರ್ಬೋದು, ಸಮಗ್ರ ಮಾತ್ರ.
ಸಮಗ್ರ ಕೃಷಿ ಇದ್ದಾಗ ಮಾತ್ರ. ಹ್ಞೂ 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 ಹ್ಞೂ.
ಅದ್ರ ಜೊತೆಗೆ ಉಪಕಸಬಾಗಿ ನಾವು ಹೈನುಗಾರಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ನಾವು ಕೃಷಿ ಹೊಂಡ ಇದ್ದರೆ ಅದರಲ್ಲಿ ಮೀನು ಸಾಕಾಣಿಕೆ ಇರ್ಬೋದು. ಇಂಥವು ನಾವು ರೈತರು ಇಂಥವನ್ನೆಲ್ಲನೂ ಅಳವಡಿಕೆ ಮಾಡಿಕೊಂಡಾಗ ಮಾತ್ರ ರೈತರು ಇವತ್ತು ಲಾಭದಾಯಕ ಕೃಷಿಕ ಆಗಕ್ಕೆ ಸಾಧ್ಯ ಐತಿ.
ಗಂಗಪ್ಪ ಅವರೇ, ತಾವು ಎಷ್ಟು ಕುರಿಗಳನ್ನು ಸಾಕಿರಿ?
ನಾವು ಇವತ್ತು 550 ಕುರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ನಿಮ್ಮಲ್ಲಿ ಒಟ್ಟು 550 ಕುರಿಗಳದಾವು.
ಹೌದು ಸರ್.
ಎಷ್ಟು ಹೆಣ್ಣದ ಅದರಲ್ಲಿ, ಎಷ್ಟು ಗಂಡದವು?
ಸುಮಾರು ಒಂದು 520 ಹೆಣ್ಣು ಕುರಿಗಳು, ಒಂದು 30 ಗಂಡು ಕುರಿಗಳು, ಅಂದರೆ ಬ್ರೀಡರ್ ಅಂತೇಳಿ ಕರಿತೀವಿ ನಾವು ಅವಕ್ಕೆ.
ಹ್ಞೂ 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 ಹ್ಞೂ.
ಅವು ಒಂದು 30 ಗಂಡು ಕುರಿಗಳದಾವು.
ಯಾವ ತಳಿಯ ಕುರಿಗಳನ್ನು ತಂದಿರ್ತಾವು?
ನಾವು ಅಮೀನಗಡ ಎಳಗಂತೇಳಿ, ಅವು ಹೆಚ್ಚು ಬೇಗನೆ ಬೆಳವಣಿಗೆ ಆಗುವಂಥವು ಮತ್ತು ತೂಕ ಜಾಸ್ತಿ ಬರುವಂಥವು.
ಹ್ಞೂ ಹ್ಞೂ
ಅದಕ್ಕೆ ನಾವು ಆ ತಳಿಯನ್ನೇ ಆಯ್ಕೆ ಮಾಡ್ಕೊಂಡು ಮತ್ತು ನಮ್ಮ ಹವಾಮಾನಕ್ಕೆ ಹೊಂದಿಕೊಳ್ಳೋದ್ರಿಂದ ನಾವು ಆ ತಳಿನ, ಆಮೇಲೆ ಈ ಎರಡಕ್ಕೂ ಹೆಚ್ಚಾಗಿ ನಾವು ಸ್ಟಾಲ್ ಫೀಡಿಂಗಿಗೆ, ನಾವೇನು ಒಳಗಡೆನೆ ಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕೋದ್ರಿಂದ ಸ್ಟಾಲ್ ಫೀಡಿಂಗಿಗೆ ನಮಗೆ ಈ ಲೋಕಲ್ ಡೆಕ್ಕನಿ ಇರ್ಬೋದು ಅಥವಾ ಇನ್ಯಾವ ನಾರಿ ಸುವರ್ಣ ಆ ಥರ ತಳಿಗಳಿದಾವೆ.
ಹ್ಞೂ.
ಆ ತಳಿಗಳು ನಮ್ಮ ಹವಾಮಾನಕ್ಕೆ ಯಾವ ಹೊಂದ್ಕೋದಿಲ್ಲ. ಡೆಕ್ಕನಿ ಹೊಂದ್ಕೊತವೆ, ಬಟ್ ಅವು ಹೊರಗಡೆ ಅಡ್ಡಾಡಲೇಬೇಕು.
ಹೊಂದದಲ್ಲ. ಹ್ಞೂ
ಯಾವು ಕೂಡ ನಮ್ಮ ಕೊಟ್ಟಿಗೆಯಲ್ಲಿ ಹಾಕಿ ಸಾಕಿದ್ರೆ ಅವು ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ.
ಹ್ಞೂ
ಅದಕ್ಕೋಸ್ಕರ ನಾವು ಈ ಅಮೀನಗಡ ಎಳಗ ಅಂತೇಳಿ ಅನ್ನೋ ತಳಿಯನ್ನು ಆಯ್ಕೆ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ. ಅಂದರೆ ಈ ಕುರಿ ಸಾಕಾಣಿಕೆಗೆ ತಾವು ಕೊಟ್ಟಿಗೆಯನ್ನು ನಿರ್ಮಾಣ ಮಾಡೀನಿ ಅಂತೀರಿ, ಯಾವ ರೀತಿ ಅದನ್ನು ಮಾಡಿದ್ದೀರಿ?
ನಾವು ಒಂದು ಹೈಟೆಕ್ ಮಾದರಿ ಒಳಗೆ ಕುರಿ ಸಾಕಾಣಿಕೆಗೆ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿದ್ದೀವಿ. ಯಾವ ರೀತಿ ಅಂದರೆ ನಾವು ಒಂದು 30 by 200 size ಮ್ಯಾಗ ಫ್ಲೋರಿಂಗ್ ಮ್ಯಾಟ್ ಹಾಕಿ ಹೀಕಿಗಳು ಮಾಡಿದ್ರೆ ಅವೆಲ್ಲ ಕೆಳಗಡೆನೆ ಬೀಳಬೇಕು.
ಹ್ಮ್
ಆ ಥರ 20 20ರದ್ದು ಕಂಪಾರ್ಟ್ಮೆಂಟು, ಅಲ್ಲಿ ಒಂದು 20 ಕುರಿ ಓಡಾಡಬೇಕು. ಅಂದ್ರೆ ಮಿನಿಮಮ್ ಒಂದು ಕುರಿಗೆ ಓಡಾಡಲಿಕ್ಕೆ ಒಂದು 12.5 ಸ್ಕ್ವೇರ್ ಫೀಟು ಜಾಗ ಇರಬೇಕು ಅಂತೇಳಿ ಒಂದು ಏನು ನಮ್ಮ ಪ್ರಾಜೆಕ್ಟ್ ಇದೆ. ಅದೇ ರೀತಿ ಸ್ಪೇಸ್ ಇಟ್ಕೊಂಡು ನಡುವೆ ಅಂದರೆ ಎರಡು ಆ ಕಡೆ ಈ ಕಡೆ ಕಂಪಾರ್ಟ್ಮೆಂಟ್ ಆದ್ರೆ ನಡುವೆ ಮೇವು ಹಾಕ್ಲಿಕ್ಕೆ ಓಡಾಡಲಿಕ್ಕೆ ಒಂದು 6 ಫುಟ್ ಜಾಗ ಬಿಟ್ಕೊಂಡು, ಆಮ್ಯಾಗೆ ಆಟೋಮೆಟಿಕ್ ಡ್ರಿಂಕರ್ ಫಸ್ಟ್ ಟೈಮ್ ನಾವು ಕುರಿ ಸಾಕಾಣಿಕೆಯಲ್ಲಿ ಈಗೆಲ್ಲರೂ ಅಳವಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಾನು 2023ರಲ್ಲಿ ಆಟೋಮೆಟಿಕ್ ಡ್ರಿಂಕರನ್ನು ಅಂದ್ರೆ ನೀರು ಮುಟ್ಟಿದ್ರೆ ಮಾತ್ರ ಅವು ಕುರಿಗೆ ಹೋಗಿ ಮುಟ್ಟಿದ್ರೆ ಮಾತ್ರ ನೀರು ಬರುವ ಹಾಗೆ ನಾವು ಈ ಕುರಿ ಶೆಡ್ನಲ್ಲಿ ಅಳವಡಿಕೆ ಮಾಡ್ಕೊಂಡೇವಿ.
ಹ್ಮ್ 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 ಹ್ಮ್
ಮತ್ತು ನಾವು ಕುರಿ ಕೊಟ್ಟಿಗೆ ಏನು ಮಾಡೀವಲ್ಲ, ಆ ಕೊಟ್ಟಿಗೆ ತುಂಬ ನಾವು CC ಕ್ಯಾಮ್ರಾವನ್ನು ಕೂಡ ಅಳವಡಿಕೆ ಮಾಡ್ತೀವಿ.
ಹ್ಮ್ ಹ್ಮ್
ನಾವು ಹೊರಗಡೆ ಇರೋ ಸಂದರ್ಭದಲ್ಲಿ ಅಲ್ಲಿ ಯಾವ ಏನು ಅಬ್ಸರ್ವೇಷನ್ ಮಾಡ್ಬೋದು.
ಅದನ್ನು ಅಬ್ಸರ್ವೇಷನ್ ಮಾಡ್ಬೋದು.
ಆ ಥರ ಹೈಟೆಕ್ ಮಾದರಿಯಲ್ಲಿ ಮತ್ತು ಏನೇನು ಉಪಯೋಗ ಆಗಬೇಕು ಅಂದ್ರೆ ನಮಗೆ ಲೇಬರ್ ಖರ್ಚು ಕಡಿಮೆ ಬರಬೇಕು.
ಹ್ಮ್ ಹ್ಮ್
ನಾವು ಕಸ ಹೊಡೆಯೋದಿಲ್ಲ, ನೀರು ಕುಡಿಸೋದಿಲ್ಲ, ಆ ನೀರಿನ ಏನು ಬುಟ್ಟಿ ಅಂತೀವ ಅಂಥವೆಲ್ಲ ವಾಶ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಆಟೋಮೆಟಿಕ್ ಡ್ರಿಂಕರ್ ಇರೋದ್ರಿಂದ ಅದು ವಾಶ್ ಮಾಡೋ ಕೆಲಸ ಕೂಡ ಇರೋದಿಲ್ಲ.
ಹ್ಮ್
ಹೀಗೆ ಕೊಟ್ಟಿಗೆಯನ್ನು ಮಾಡ್ಕೊಂಡಿವಿ ಭಾಳ ಅಚ್ಚುಕಟ್ಟಾಗಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾವ ರೀತಿ ಬೇಕು ಅದನ್ನು ನಾವು ಡಿಸೈನ್ ಮಾಡಿಕೊಂಡು ನಾವೇ ಸ್ವತಃ ಒಬ್ಬರು ವೆಲ್ಡಿಂಗ್ ಮಾಡೋರನ್ನ ಕರ್ಕೊಂಡು ನಾವೇ ಸ್ವತಃ ನಿಂತು ಆ ಕೆಲಸವನ್ನು ಮಾಡ್ಕೊಂಡಿದ್ದೀವಿ ಸರ್.
ಈಗ ತಾವು 550 ಕುರಿ ಸಾಕೇನೆ ಅಂತೀರಿ.
ಹಾಂ,
ಈ ಎಲ್ಲ ಕುರಿಗಳಿಗೆ ಆಹಾರ ಏನು ಕೊಡ್ತೀರಿ?
ನಾವು ಈಗ ಆಗಲೇ ಹೇಳ್ದಂಗೆ ಈಗ ಏನು 4 ಎಕರೆ 20 ಗುಂಟೆಯಲ್ಲೇ ನಾವು ಫಾರ್ಮನ್ನು ಅಂದ್ರೆ ಕೊಟ್ಟಿಗೆ ಮಾದರಿಯಲ್ಲಿ ನಾವು ಕುರಿ ಸಾಕಾಣಿಕೆ ಮಾಡಿದ್ದು.
ಹ್ಮ್
ಅಲ್ಲಿರುವಂಥ ಎಲ್ಲ ಜಮೀನು ಪೂರ ಜಮೀನನ್ನು ನಾವು ಫಾಡರ್ ಅಂದ್ರೆ ಮೇವನ್ನು ಮೇವು ಬೆಳಿತಾ ಇದ್ವಿ.
ಹ್ಮ್ ಮೇವು ಬೆಳೀತಾ ಇದ್ದೀರಿ. ಯಾವ ತಳಿ ಮೇವು ಬೆಳಿತೀರಿ?
ಸುಮಾರು ಒಂದು 5-6 ತಳಿ ಮೇವನ್ನು ಬೆಳಿತಾ ಇದ್ದೀವಿ.
ಹ್ಮ್
ಬಹುವಾರ್ಷಿಕ ಮೇವಿನ ಜೋಳ ಇರ್ಬೋದು, ಸೂಪರ್ ನೇಪಿಯರ್ ಇರ್ಬೋದು, ಆಮೇಲೆ ಕುದುರೆ ಮೆಂತೆ ಇರ್ಬೋದು, ಅಲಸಂದಿ, ಮೇವಿನ ಅಲಸಂದಿ ಅಂತ ಹೇಳ್ತಾ ಇದ್ದೀವಿ, ಅಥವಾ ಮೇವಿನ ಜೋಳ, ಮೇವಿನ ಗೊಂಜಾಳ, ಸುಮಾರು ಒಂದು 5-6 ತಳಿಯ.
ಹ್ಮ್ ಹ್ಮ್
ಅದಕ್ಕೆ ಪೂರಕವಾಗಿ ನಮಗೆ ಆಹಾರ ಏನು ಮಲ್ಟಿಪಲ್ ಕಟಿಂಗ್ನು ಇರಬೇಕು. ನಮ್ಗೆ ಆಹಾರ ಅಂದ್ರೆ ಒಂದು 550 ಕುರಿಗೆ ಆಹಾರ ಹಾಕ್ಬೇಕಂದ್ರೆ ಜಾಸ್ತಿ ಆಹಾರ ಬೇಕಾಗ್ತೈತೆ ನಮಗೆ ದಿನ ಪ್ರತಿದಿನ.
ಹ್ಮ್
ಅದಕ್ಕೆ ಅನುಕೂಲ ಆಗುವಂಗೆ ಅದನ್ನೆಲ್ಲ ಮೇವು ಬೆಳಿತೀವಿ. ಬೆಳಿಗ್ಗೆ ಒನ್ ಟೈಮ್ ಒಣ ಮೇವು ಅಂದ್ರೆ ನಮ್ಮ ಕಡೆ ನಮ್ಮ ಭಾಗದಾಗ ಜಾಸ್ತಿ ಕಡ್ಲಿ ಬೆಳಿತಾರೆ.
ಹ್ಮ್
ಕಡ್ಲಿ ಹೊಟ್ಟು, ಆಮ್ಯಾಗ ಎಲ್ಲೋ ಸಿಕ್ಕತ್ತು ಸ್ವಲ್ಪ ಶೇಂಗಾ ಹೊಟ್ಟು, ಸೋಯಾಬೀನ್ ಹೊಟ್ಟು.
ಒಂದು ದಿನಕ್ಕೆ ಎಷ್ಟು ಸಲ ನೀವು ಆಹಾರ ಕೊಡ್ತೀರ ಅದಕ್ಕೆ?
ಅದು ಬೆಳಿಗ್ಗೆ 6 ಗಂಟೆ ಒನ್ ಟೈಮ್ ಕೊಡ್ತೀವಿ ಒಣದು.
ಹ್ಮ್
ಬೆಳಿಗ್ಗೆ ಎದ್ದ ಕೂಡಲೇ ಒಣದ ಯಾಕೆ ಕೊಡಬೇಕು ಅಂದ್ರೆ ಅದರ ಡೈಜೆಷನ್ ಪ್ರಕ್ರಿಯೆ ಕರೆಕ್ಟಾಗಿ ನಾವು ಆಹಾರ ಬೆಳಿಗ್ಗೆ ಒಣದು ಕೊಡೋದ್ರಿಂದ ಡೈಜೆಷನ್ ಕರೆಕ್ಟಾಗಿ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಒಣದು ಕೊಟ್ಟಿಂದ 4 ತಾಸು ನಾವು ಗ್ಯಾಪ್ ಮಾಡ್ತೀವಿ. ಅಂದ್ರೆ 10 ಗಂಟೆಯಿಂದ ಅಲ್ಲಿವರೆಗೂ ನಾವು ಎಲ್ಲ ಮೇವನ್ನ ಸ್ವಲ್ಪ ಸ್ವಲ್ಪ ಕಟಾವು ಮಾಡ್ಕೊಂಡ್ಬಂದು ಚಾಪಿಂಗ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡಿ ಚಾಪಿಂಗ್ ಮಾಡಿ ನಂತರ ಪ್ರತಿ 2.5 ತಾಸಿಗೊಮ್ಮೆ ಅಂದ್ರೆ ಒಂದು ದಿವ್ಸಕ್ಕೆ 6 ಸತಿ ಆಹಾರವನ್ನು ನಾವು ಕುರಿಗಳಿಗೆ ಪೂರೈಕೆ ಮಾಡ್ತಾ ಇದ್ದೀವಿ ಸರ್.
ಹ್ಮ್ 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 ಒಂದು ಕುರಿ ಎಷ್ಟು ಮರಿಯನ್ನು ಹಾಕ್?
ಒಂದು ಕುರಿ ಇವು ಅಮೀನ್ಗಡೆ ಒಳಗಿರೋದ್ರಿಂದ ಒಂದೇ ಮರಿಯನ್ನು ಒಂದು ಸತಿಗೆ ಒಂದೇ ಮರಿಯನ್ನು ಒಂದೇ ಮರಿಯನ್ನು ಹಾಕ್ತೈತಿ.
ಒಂದೇ ಮರಿ.
ಭಾಳ ರಿಯರ್, ಎಲ್ಲರೂ ಒಂದು ಎರಡು ಎರಡು ಮರಿ ಹಾಕೋದು ಎಲ್ಲಿ ಭಾಳ ಕಡಿಮೆ.
ಹ್ಞೂ ಹ್ಞೂ ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ವರ್ಷಕ್ಕೆ ಎರಡು ಮರಿ ಆತು.
ವರ್ಷಕ್ಕೆ ಎರಡು ಮರಿ ರೀ.
ಹ್ಞೂ ಹ್ಞೂ
ಎರಡು ಸಲ ಮರಿ ಹಾಕೋದ್ರಿಂದ ಒಂದು ವರ್ಷಕ್ಕೆ ಒಂದು ಕುರಿಯಿಂದ ಎರಡು ಮರಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್.
ನಿರೀಕ್ಷೆ ಅಷ್ಟೆ.
ನಿರೀಕ್ಷೆ ಐತಿ. ಹೌದು.
ಹ್ಞೂ ಹ್ಞೂ ಅಂದ್ರೆ ವರ್ಷದಲ್ಲಿ ಎರಡು ಮರಿ ಬರ್ತದೆ. ಈ ನೀವು ಈ ಕುರಿ ಸಾಕಾಣಿಕೆಯನ್ನು ಯಾವ ಉದ್ದೇಶಕ್ಕಾಗಿ ಮಾಡಿರಿ?
ನಾವು ಕುರಿ ಸಾಕಾಣಿಕೆಯನ್ನು ಆಗಲೇ ನೀವು ಕೇಳಿದ್ರಿ, NLM ಯೋಜನೆ ಅಂದ್ರೆ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತೇಳಿ ತಳಿ ಅಭಿವೃದ್ಧಿಗೋಸ್ಕರನೇ ಈ ಒಂದು ಸ್ಕೀಮನ್ನು ಮಾಡಿದ್ದಾರೆ.
ಹ್ಞೂ ಅಂದ್ರೆ ಬ್ರೀಡಿಂಗ್ ಪರ್ಪಸ್.
ಬ್ರೀಡಿಂಗ್ ಪರ್ಪಸ್, ತಳಿ ಅಭಿವೃದ್ಧಿಗೋಸ್ಕರನ ಇದನ್ನು ಮಾಡ್ಯಾರ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮರಿ ಸಾಕಿ ಈ ಫ್ಯಾಟ್ನೆಸ್ಸಿಗೆ ಅಂದ್ರೆ ತೂಕಕ್ಕೆ ಮಾಂಸಕ್ಕೆ ಮಾರಾಟ ಮಾಡುವಂಥದ್ದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಒಂದು 3 ತಿಂಗಳು ಮರಿ ತೊಗೊಂಬಂದು 6 ತಿಂಗಳಿಗೆ ಮಾರಿದೀವಿ, ಒಂದು ವರ್ಷಕ್ಕೆ ಮಾರಿದೀವಿ ದೊಡ್ಡ ಮಾಡಿ, ಆ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತಾಯಿ ಕುರಿ ಮತ್ತು ಅದಕ್ಕೆ ಬ್ರೀಡರ್ ಅಂತ ಏನು ನಾವು ಅಂತೀವಿ, ಗಂಡು ಟಗರು ಅಂತೇಳಿ, ಅವನ್ನ ಸಾಕಾಣಿಕೆ ಮಾಡಿ ಅದರಿಂದ ಬರುವಂಥ ಮರಿಯನ್ನು, ಬರ್ತಕ್ಕಂಥ ಮರಿಯನ್ನು ಮಾತ್ರ ಮಾರಾಟ ಮಾಡೋದು ಈ ಯೋಜನೆ.
ಹ್ಞೂ ಗಂಡು ಟಗರು. ಹ್ಞೂ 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 ಎಷ್ಟು ತಿಂಗಳಿಗೆ ಮಾರ್ತೀರಿ ಅದನ್ನು?
ನಾವು 2.5ರಿಂದ 3 ತಿಂಗಳಿಗೆ ಆ ಮರಿಯನ್ನು ಮಾರಾಟ ಮಾಡ್ತೀವಿ.
ಒಂದು ಮರಿನ ಮಾರ್ತೀರಿ. ಹಾಂ, ಎಷ್ಟು ಲಾಭ ಸಿಗ್ತೈತಿ ಒಂದು ಮರಿಯಿಂದ?
ಒಂದು ಮರಿಗೆ ಸುಮಾರು 6,000ರಿಂದ 8,000ವರೆಗೂ ನಾವು ಅವತ್ತಿನ ಬೆಳೆ.
ಅಂದರೆ 2.5-3 ತಿಂಗಳದು ಕುರಿ ಮರಿ ಇದ್ರೆ ಅದನ್ನು ನೀವು ಮಾರಾಟಕ್ಕೆ ಇಟ್ಟರೆ ಅದು 6,000ರಿಂದ 8,000 ರೂಪಾಯಿ ಲಾಭ ಬರ್ತದೆ.
ಹೌದೌದು, 6,000ರಿಂದ 8,000 ರೂಪಾಯಿ ಅದರಿಂದ ಅಷ್ಟು ರೇಟಿಗೆ ನಾವು ಮಾರಾಟ ಮಾಡ್ತೀವಿ. ಅಂದರೆ ಟೋಟಲ್ 500 ಕುರಿ ಇದ್ರೆ, ಈಗೇನು ನಮ್ಮ 550 ಟಗರು ಸೇರಿ ಅದಾವೆ, 520 ಕುರಿ ಅದಾವೆ.
ಹ್ಞೂ ಹ್ಞೂ
ಮಿನಿಮಮ್ ಒಂದು 500 ಕುರಿ ಇದ್ರೆ ಒಂದು ವರ್ಷಕ್ಕೆ 1,000 ಮರಿ ಆಗಬೇಕು.
1,000. ಹಾಂ,
ಬಟ್ ಅದು ಡೆತ್ ರೇಷಿಯೋನು ಇರ್ತೈತೆ ಅದರಲ್ಲಿ.
ಹೌದು. ಹಾಂ ಹಾಂ
1 to 5% death ratio ಹಿಡ್ಕೊಂಡ್ರು ನಮ್ಗೆ 950ವರೆಗೂ ಮರಿ ಬರಬೇಕು.
ಹ್ಞೂ ಹ್ಞೂ
ಬಟ್ ನಾವು ಇಲ್ಲಿ ಯಾವಾಗಲೂ ಬರುವಂಥ ಲಾಭವನ್ನು ಕಡಿಮೆಯಲ್ಲಿ ಲೆಕ್ಕಾಚಾರ ಮಾಡ್ಬೇಕು. ನಾವು ರೈತರಾದವರು ನಮಗೊಂದು 30% ನಮ್ಗೆ ಲಾಸ್ ಆಗೈತಿ.
ಹ್ಞೂ ಹ್ಞೂ
ಯಾವ ಮರಿ ಒಂದ ಹಾಕಿದ್ದು, ಯಾವ ಮರಿ ಫೇಲ್ ಅದು, ಯಾವ ಕುರಿ ಈ ವರ್ಷ ಇಳ್ದೇನೋ ಇಲ್ಲ, ಏನೇನೋ ಪ್ರಾಬ್ಲಮ್ ಇರ್ತಾವೆ.
ಹ್ಞೂ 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 ಹ್ಞೂ
ಎಲ್ಲನೂ 100% ನಾವು ಸಾಕಿರ್ತಕ್ಕಂಥ ಕುರಿ ಒಂದು ವರ್ಷಕ್ಕೆ 2 ಮರಿ ಹಾಕ್ಬೇಕಂತ ಏನಿಲ್ಲ.
ಸುಮಾರು ಒಂದು 700-800 ಕುರಿ ಮಾರ್ತೀರಿ ಮರಿಗಳನ್ನ.
700ರಿಂದ 800 ಮರಿಗಳನ್ನು ನಾವು ಮಾರಾಟ ಮಾಡ್ತೀವಿ. ಒಂದು 7,000 ರೂಪಾಯಿ ರೇಟು ಅಂದ್ರೆ 6,000ರಿಂದ 8,000 ಅಂದ್ಕೊಂಡ್ರು ಮಿನಿಮಮ್ ಒಂದು 7,000 ರೂಪಾಯಿಗೆ ನಾವು 700ರಿಂದ 800, 700 ಹಿಡ್ಕೊಂಡ್ರು ಕೂಡ 49 ಲಕ್ಷ ಆಯಿತು.
ಹಾಂ, ಒಟ್ಟು ಒಂದು 50 ಲಕ್ಷ ರೂಪಾಯಿ ನಿಮಗೆ ಲಾಭ ವರ್ಷಕ್ಕೆ.
ಒಂದು 50 ಲಕ್ಷ ರೂಪಾಯಿ ಇದರಿಂದ ನಮಗೆ ಬರ್ತಕ್ಕಂಥದ್ದು.
ವಾ.
ಇದರ ಜೊತೆಗೆ ನಾವು ಕೆಳಗಡೆ ಬಿದ್ದಿರತಕ್ಕಂಥ ಗೊಬ್ಬರ, ಈ ಕುರಿ ಕೊಟ್ಟಿಗೆ ಒಳಗೆ ಏನು ಕೆಳಗಡೆ ಗೊಬ್ಬರ ಬೀಳ್ತೈತಲ್ಲ, ಆ ಗೊಬ್ಬರನು ಕೂಡ ನಾವು ಒಂದು ತಿಂಗಳದ್ದು ನಮ್ಮ ಹೊಲಗಳಿಗೆ ಹಾಕಿ ಮಿಕ್ಕ 11 ತಿಂಗಳ ಕುರಿ ಗೊಬ್ಬರ ಅಂತೀವಿ, ಹಿಕ್ಕಿ ಅಂತೀವಲ್ಲ, ಅದನ್ನು 11 ತಿಂಗಳ ಗೊಬ್ಬರನ ಮಾರಾಟ ಮಾಡ್ತೀವಿ.
ಹ್ಞೂ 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 ಹ್ಞೂ
ಪ್ರತಿ ಟ್ಯಾಕ್ಟ್ರಿಗೆ 5,000 ರೂಪಾಯಿ, ಬ್ರಾಸಿಗೆ 6,250 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ನಮ್ಮ ಕಡೆ ಟ್ಯಾಕ್ಟ್ರದ್ದು ಟೈಲ್ರಿ ಬರೋದು 75 ಸೇಫ್ಟಿ.
ಹ್ಞೂ ಹ್ಞೂ
75 ಸೇಫ್ಟಿಗೆ 5,000 ರೂಪಾಯಿ ಮಾರಾಟ ಮಾಡ್ತೀವಿ. ಅದರ ಭಾಗವಾಗಿ ಒಂದು ಬ್ರಾಸ್ ಲೆಕ್ಕದಲ್ಲಿ ಹಿಡಿದ್ರೆ 6,250.
ಅಂದ್ರೆ ಅದು ಬ್ರಾಸ್ ಅಂದ್ರೆ ಯಾವ ತರ ಲೆಕ್ಕ ಅದು?
ಅಂದ್ರೆ 10 ಫೂಟ್ ಅಗಲ 10 ಫೂಟ್ ಉದ್ದ 1 ಫೀಟ್ ಹೈಟಿಗೆ ನಾವು ಒಂದು ಬ್ರಾಸ್ ಲೆಕ್ಕ.
ಅದಕ್ಕೆ 6,500 ಕೊಡ್ತಾರೆ.
6,250 ರೂಪಾಯಿ.
6,250
ರೂಪಾಯಿ. 75 ಸೇಫ್ಟಿ ಇರುವಂತ ಒಂದು ಟೇಲರಿಗೆ ಅಂದ್ರೆ ನಮ್ಮ ಟ್ರ್ಯಾಕ್ಟರ್ ರೆಗ್ಯುಲರ್ ಆಗಿ ನಮ್ಮ ಭಾಗದಲ್ಲಿ ಎಲ್ಲ ಟ್ರ್ಯಾಕ್ಟರ್ ಟೇಲರಿ ಇರೋದು 75 ಸೇಫ್ಟಿ. ಆ 75 ಸೇಫ್ಟಿ ಒಂದು ಟೇಲರಿಗೆ 5,000 ರೂಪಾಯಿ ಮಾರಾಟ ಮಾಡ್ತೀವಿ. ಅಂಥವು ನಾವು ಒಂದ್ ತಿಂಗಳಿಗೆ 20 ಟೇಲರ್.
ಈ ಕುರಿ ಗೊಬ್ಬರದಿಂದನೇ ಇಷ್ಟು ಲಾಭ ಅದ.
1 ಲಕ್ಷ
1 ಲಕ್ಷ ರೂಪಾಯಿ ಒಂದ್ ತಿಂಗಳಿಗೆ ಲಾಭ.
1 ಲಕ್ಷ ಅದರಿಂದ ಕುರಿ ಗೊಬ್ಬರದಿಂದ ಬರ್ತೈತಿ. ಆಮ್ಯಾಗ ಪ್ರತಿ ವರ್ಷಕ್ಕೆ 50 ಲಕ್ಷ ಅಂದ್ರೆ ನಾವು ಇದ್ರ ಖರ್ಚು ವೆಚ್ಚ ನಾವೇನಾರು ಅಂಥವು ಇಂಥದ್ದು ಕ್ಯಾಟಲ್ ಫೀಡ್ ತಂದಿವಿ, ತಿಂಡಿ ತಂದಿವಿ, ಇವನ್ನೆಲ್ಲಾನು ಹಾಕೋದ್ರಿಂದ ಹೆಚ್ಚು ಖರ್ಚು ವೆಚ್ಚ ಮಾಡೋದ್ರಿಂದ ಈ ಕುರಿ ಸಾಕಾಣಿಕೆಯಲ್ಲಿ ಲಾಭಾಂಶ ಕಡಿಮೆ ಇರ್ತೈತಿ. ಅದಕ್ಕೋಸ್ಕರ ನಾವು ಎಲ್ಲ ರೈತರಿಗೆ ಹೇಳೋದಿಷ್ಟೇ, ನಿಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಏನ್ ಮೇವು ಐತಲ್ಲ, ನಾವು ಜೋಳದ ಮೇವನ್ನು ಚಾಪಿಂಗ್ ಮಾಡಿ ಇಟ್ಕೋಬಹುದು, ಕಡ್ಲಿ, ಸೋಯಾಬೀನು, ಇಂಥ ಎಲ್ಲ ಮೇವು ವೇಸ್ಟೇಜ್ ಏನ್ ನಾವು ಅನ್ಕೊಂತೀವಿ, ನಾವು ಕಾಳೆಲ್ಲ ತಕೊಂಡು ಏನ್ ಉಳಿತೈತಿ, ಹೊಟ್ಟು ಉಳಿತೈತಲ್ಲ, ಅದನ್ನೆಲ್ಲಾನು ಚಾಪಿಂಗ್ ಮಾಡಿ ಸ್ಟೋರೇಜ್ ಮಾಡಿ ಇಟ್ಕೊಂಡು ಸುಮಾರು ಒಂದು 3-4 ಎಕರೆದಲ್ಲಿ ನೀವೇನು ಹಸಿರು ಮೇವು ಬೆಳ್ಕೊಂಡು ಈ ತರ ಕುರಿ ಸಾಕಾಣಿಕೆ ಮಾಡೋದ್ರಿಂದ ನಿಮ್ಗೆ ನಿಮ್ಮ ಹೊಲದಾಗೆ ಬೆಳೆದಿದ್ದ ಹಾಕೋದ್ರಿಂದ ಅದು ಯಾವುದೇ ರೀತಿ ನಿಮಗೆ ಬರ್ಡನ್ ಆಗೋದಿಲ್ಲ. ಅಂದ್ರೆ ಖರ್ಚು ಕಡಿಮೆ ಆಕತಿ. ನೀವು ಒಂದ್ 500 ಕುರಿಗೆ ನೀವು ಹೊರಗೆ ಎಲ್ಲಾರ ತಂದು ಫೀಡಿಂಗ್ ಮಾಡ್ತೇನೆ ಅಂದ್ರೆ ಸುಮಾರು ದಿನ ಒಂದ್ 20,000 ರೂಪಾಯಿ ಆಹಾರ ಬೇಕು. 20,000 ರೂಪಾಯಿ ಆಹಾರ ದಿನ ತೊಗೊಂಬಂದ್ ಹಾಕೋದ್ರಿಂದ ನಿಮ್ಗೆ ಯಾವುದೇ ರೀತಿ ಅದು ಲಾಭ ಇರೋದಿಲ್ಲ. ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಏನು ಆಹಾರ ಇದೆಯಲ್ಲ ಇದನ್ನೇ ನಾವು ಹಾಕೋದ್ರಿಂದ ನಮ್ಗೆ ಹೆಚ್ಚಿನ ಲಾಭ. ಅಂದ್ರೆ ಈಗ ಇವತ್ತು ನಂದೇ ಒಂದು ಉದಾಹರಣೆಗೆ ನಾವೊಂದು ಕುರಿ ಸಾಕಾಣಿಕೆ ಮಾಡತ್ತೀನಿ ಇವತ್ತು, ನಾನು ಯಾವುದೇ ರೀತಿ ಆಹಾರ ಎಲ್ಲಿಂದನೂ ತರ್ತಾ ಇಲ್ಲ, ಎಲ್ಲ ನಮ್ಮ ಹೊಲದಾಗ ಬೆಳೆದಿರೋದ್ರಿಂದ. ನಾನು 30 ಎಕರೆ ಜಮೀನು ಇರೋದ್ರಿಂದ ಅಲ್ಲಿ ಏನೇನು ಬೆಳಿತೈತಿ ಒಣಮೇವು ಎಲ್ಲ ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. 4 ಎಕರೆ 20 ಗುಂಟೆಯಲ್ಲಿ ಆ ಶೆಡ್ನು ಮಾಡಿ ಉಳಿದ ಜಾಗದಲ್ಲಿ ನಾನು ಹಸಿರು ಮೇವು ಬೆಳೆದು ಅವಕ್ಕೆ ಆಹಾರನೂ ಮಾಡ್ತಾ ಇದ್ದೀನಿ. ಸುಮಾರು 1 ಎಕರೆ 2 ಎಕರೆ ನಾನು ಗೊಂಜಾಳ ಬೆಳೆದಿರ್ತೀನಿ. ಆ ಗೊಂಜಾಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಂಡು ಮನೆಯಲ್ಲೇ ಒಂದು ಗಿರಣಿ ಐತಿ, ನಮಗೆ ಬೇಕಾಗಿರತಕ್ಕಂಥ ವಿದ್ಯುತ್ತನ್ನ ಅಂದ್ರೆ ನಾವು ಒಂದು ಸೋಲಾರ್ ಹಾಕೊಂಡು ಅದಕ್ಕೆ ಬೇಕಾಗಿರೋ ವಿದ್ಯುತ್ನು ಅಲ್ಲೇ ಉತ್ಪಾದನೆ ಮಾಡ್ಕೊಂತೀವಿ. ಒಟ್ಟಾಗಿ ಈ ಕುರಿ ಸಾಕಾಣಿಕೆಯಿಂದ 50 ಲಕ್ಷ ರೂಪಾಯಿ ಏನ್ ಬರ್ತೈತಲ್ಲ, ಇದಿಷ್ಟು ಪ್ರಾಫಿಟ್ ಆಗಿನೇ ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಒಂದ್ 2 ಆಳ ಹೊರಗಡೆ ಕೆಲಸ ಮಾಡ್ತಾವು ಫಾರ್ಮ್ನೊಳಗ, ನಾವು ಮನೆಯವರು ಒಂದಿಬ್ಬರು ಕೆಲಸ ಮಾಡ್ತೀವಿ. ಅಂದ್ರೂ ಕೂಡ ಒಂದ್ ವರ್ಷಕ್ಕೆ ಒಂದ್ ಆಳಿಗೆ 1 ಲಕ್ಷ ರೂಪಾಯಿ ಹಿಡಿದ್ರು 4 ಮಂದಿಗೆ 4 ಲಕ್ಷ ರೂಪಾಯಿ ಆಯ್ತು. ಆ ತರ ಇನ್ನು ವ್ಯಾಕ್ಸಿನು, ಅವಕ್ಕೆ ಟಾನಿಕ್ ಇರ್ಬೋದು,
ಎಲ್ಲಾ ಖರ್ಚು ವೆಚ್ಚ ಹೋಗಿ ನಿಮಗೆ ಒಂದು 50 ಲಕ್ಷ ಉಳಿತದ.
ನಾವು ಕುರಿ ಗೊಬ್ಬರದಲ್ಲೇ ಎಲ್ಲಾ ಖರ್ಚು ವೆಚ್ಚ ಹೋಗ್ಬಿಡ್ತೈತಿ. ಇದ್ರ ಜೊತೆಗೆ ಕೆಳಗಡೆ ಜವಾರಿ ಕೋಳಿಯನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ವಿ. ನಾವು ಅದಕ್ಕೆ ಎಕ್ಸ್ಟ್ರಾ ಫೀಡ್ ಯಾವುದೇ ರೀತಿ ಫೀಡಿಂಗ್ ಮಾಡ್ತಾ ಇಲ್ಲ. ಆ ಕೋಳಿಗೂ ಕೂಡ ನಾವು ಏನು ಕುರಿ ಗೊಬ್ಬರದಾಗನ ಅವು ಆಮ್ಯಾಗ ಹೊಲದಾಗ ಅಲ್ಲಿ ಇಲ್ಲಿ ಅಡ್ಡಾಡಿ ಹೊರಗಡೆನೆ ಓಪನ್ ಆಗಿ ಬಿಟ್ಟಿರ್ತೀವಿ.
ಓಪನ್ ಆಗಿ ಬಿಟ್ಬಿಡ್ತೀರ,
ನೈಟ್ ಮಾತ್ರ ಅಲ್ಲಿ ಒಂದ್ ಕಡೆ ಅವಕ್ಕೆ ಏನು ಸಪರೇಟ್ ಏನ್ ಮನಿ ಮಾಡಿಲ್ಲ, ಅದ್ರ ಕೆಳಗಡೆನ ಏನು ಮೆಸ್ ಹಾಕೊಂಡು ಏನ್ ಮಾಡಿವಿ ಅಲ್ಲಿ ಒಳಗಡೆ ಹೋಗಿ ಕುತ್ಕೋತಾವ.
ಮತ್ತು ಇವತ್ತು ಅವಕೂರಿಂದನೂ ಕೂಡ ನಾವು ಯಾವುದೇ ರೀತಿ ಅವಕ್ಕೇನು ಆಹಾರ ಹಾಕದನ ನಾವು ಅವಕೂರಿಂದನೂ ಕೂಡ ಲಾಭ ತಗೋತಾ ಇದ್ದೀವಿ.
ಅಂದ್ರೆ ಜವಾರಿ ಕೋಳಿನ ಸಾಕ್ತಾ ಇದ್ದೀರಿ ತಾವು?
ಹೌದೌದು.
ಎಷ್ಟು ಕೋಳಿ ಸಾಕಿರಿ?
ಇವತ್ತು ನಮ್ಮ 200 ಇದ್ದು ಮುಂಚೆ, ಇವತ್ತೊಂದು 100 ಕೋಳಿ ಜವಾರಿ ಕೋಳಿಗಳು ನಮ್ಮಲ್ಲಿ ಇದಾವೆ.
ಹ್ಞೂ
ಆಮೇಲೆ ಅವಕೂರು ಏನು ತತ್ತಿ ಎಗ್ ಬರ್ತೈತಲ್ಲ, ಅವ್ನು 20 ರೂಪಾಯಿಗೆ ಒಂದು ನಮ್ಮ ಲೋಕಲ್ ಸೇಲ್ ಆಕ್ಕವು, ಅಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ನಮಗೆ ಮಾರುಕಟ್ಟೆದು ಇವತ್ತಿನವರೆಗೂ ಕುರಿ ಇರ್ಬೋದು ಮತ್ತು ತತ್ತಿ ಇರ್ಬೋದು, ಯಾವಾಗಲೂ ಮಾರುಕಟ್ಟೆದು ಏನು ತೊಂದರೆ ಆಗೇ ಇಲ್ಲ.
ಅಲ್ಲ, ಈಗ 100 ಕೋಳಿ ಅದಾವಂದ್ರೆ ಮತ್ತೆ ಈಗ ಮೊಟ್ಟೆ ಎಲ್ಲ ಹಾಕತ್ತ, ಅದ್ರ ಸಂತತಿ ಮತ್ತೆ ನೀವು ಬೆಳೆಸಂಗಿಲ್ಲನ?
ಬೆಳೆಸ್ತೀವಿ. ಅದಕ್ಕಂತನೇ ನಾವು ಈಗ ಕೋಳಿಯಿಂದನ ಆ ಸಂತತಿ ಬೆಳೆಸಿದ್ರೆ ಕೋಳಿ ಒಂದ್ಸತಿ ಮರಿ ತೆಗ್ಸಕ್ ಕುಂತ್ರೆ 3ರಿಂದ 4 ತಿಂಗಳು ಮತ್ತೆ ತತ್ತಿ ಹಾಕೋದಿಲ್ಲ.
ಹ್ಞೂ ಹ್ಞೂ
ಆ ಒಂದು ಕೋಳಿ ಮರಿ ತೆಗಿಸ್ತಂದ್ರೆ 4 ತಿಂಗಳು ಗ್ಯಾಪ್ ಆಕತಿ ಅನ್ನೋ ಉದ್ದೇಶಕ್ಕೆ ನಾವೊಂದು ಹೋಮ್ ಮೇಡ್ ಇನ್ಕ್ಯುಬೇಟರ್ ಅಂತ ತೊಗೊಂಬಂದಿದ್ದೀನಿ ಮರಿ ತೆಗ್ಸಾಕ.
ಹ್ಞೂ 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 ಹ್ಞೂ
ಅದು 18ರಿಂದ 21 ದಿವಸದೊಳಗಡೆ ಒನ್ ಟೈಮ್ ನಾವು 180 ತತ್ತಿನ ಅದ್ರೊಳಗಡೆ ಇಡ್ಬೋದು. 180ರಲ್ಲಿ ನಮ್ಗೆ ಅಪ್ ಟು 70 to 80% ನಮಗೆ ಮರಿಗಳು ಬರ್ತಾವೆ ಅದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
18ರಿಂದ 20 ದಿನಗಳ ಒಳಗಡೆ ಇನ್ಕ್ಯುಬೇಟರ್ ಅಂದ್ರೆ ನಾವು ಕರೆಂಟ್ ಮೇಲೆನ ಮರಿ ಉತ್ಪಾದನೆ ಮಾಡುವಂಥ ಕೆಲಸನೂ ಕೂಡ ಮಾಡ್ತಾಯಿದ್ವಿ.
ಕರೆಂಟ್ ಮೇಲಿನ ಮರಿ ಮಾಡಿಸ್ತೀರಿ. ಅಂದ್ರೆ ಇಲ್ಲಿ ನೀವು ಕೋಳಿಯಲ್ಲಿ ಎಷ್ಟು ಹುಂಜಗಳದಾವ ಇದ್ರಾಗ?
ಸುಮಾರು ಒಂದು 20 ಹುಂಜಗಳಿದಾವೆ.
20 ಹುಂಜ.
ಹೌದು.
ಹ್ಞೂ ಹ್ಞೂ ಕೋಳಿ ಏನು ಮಾರಂಗಿಲ್ಲ ನೀವು?
ಕೋಳಿ ಮಾರೋದು ಕಡಿಮೆ ಇದೆ, ಬೇಡಿಕೆ ಐತಿ, ಬೇಡಿಕೆ ಇದೆ.
ಬೇಡಿಕೆ ಅದ.
ನಾವು ತತ್ತಿ ಮಾರಾಟಕ್ಕೆ ಉದ್ದೇಶ ಇಟ್ಕೊಂಡನ ಕೋಳಿ ಸಾಕಾಣಿಕೆ ಮಾಡೋದರಿಂದ ಆ ಕೋಳಿ ಮಾರುವಂಥ ಕೆಲಸ ಏನು ಮಾಡತ್ತಿಲ್ಲ.
ಹ್ಞೂ ಹ್ಞೂ
ತತ್ತಿ ಮಾರಾಟ, ತತ್ತಿಗೆ ಜವಾರಿ ತತ್ತಿಗೆ ಭಾಳ ಬೇಡಿಕೆ ಐತಿ. ಆ ಬೇಡಿಕೆಯನ್ನು ನೀಗ್ಸಾಕನ ನಮಗೆ ಈಗ ಸದ್ಯಕ್ಕೆ ಕೋಳಿ ಸಾಲ್ತಾ ಇಲ್ಲ.
ಮತ್ತೆ ಏನೇನು ಮಾಡಿರಿ ಈಗ?
ಕುರಿ ಶೆಡ್ ಮಾಡೀವಲ್ಲ 30 200 ಸೈಜ್ನಾಗ, ಈ ಮೇಲ್ಗಡೆ ಬಿದ್ದಿರತಕ್ಕಂಥ ರೋಪ್ ಮೇಲೆ ಏನು ನೀರು ಬೀಳ್ತೈತಲ್ಲ, ಅದ್ರ ಮೇಲ್ಗಡೆ ಬಿದ್ದಿರತಂಥ ನೀರನ್ನ ನಾವು ಅಲ್ಲಿ ಬಾಜು ಕೃಷಿ ಹೊಂಡ ಅಂತೇಳಿ ಮಾಡಿಕೊಂಡು ಮಳೆ ನೀರು ಕೊಯ್ಲು ಅಂತೇಳಿ ಅಂತ ನಾವು ಅದಕ್ಕೆ
ಹ್ಞೂ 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 ಕೃಷಿ ಹೊಂಡ ಎಷ್ಟರಲ್ಲಿ ನಿರ್ಮಿಸಿರಿ ಅದನ್ನು?
ಒಂದು 25 25 ಸೈಜ್ನಾಗ ಒಂದು ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಂಡಿವಿ ಅಲ್ಲೇ ಬಾಜುಕ.
ಹ್ಞೂ
ಅದ್ರ ಬಾಜುನ ಬೋರ್ವೆಲ್ ಐತೆ ನಮ್ದು. ಈಗ ಏನು ನಾವು ಮೇವು ಬೆಳಿತೀವಲ್ಲ, ಅದು ಬೋರ್ವೆಲ್ ನೀರಾವರಿ ಮೇಲೆ ಮೇವು ಬೆಳಿತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದ್ರ ಬಾಜುನ ಒಂದು ಬೋರ್ವೆಲ್ ಐತಿ.
ಹ್ಞೂ
ಬೋರ್ವೆಲ್ ಪಕ್ಕನ ನಾವು ಒಂದು ಕೃಷಿ ಹೊಂಡ ಮಾಡಿಕೊಂಡು ಈ ಮಳೆ ನೀರು ಕೊಯ್ಲು ಅಂತೇಳಿ ಇದ್ರ ಮೇಲ್ಗಡೆ ಬಿದ್ದಿರತಕ್ಕಂಥ ಎಲ್ಲ ಮಳೆ ನೀರನ್ನು ಈ ಕೃಷಿ ಹೊಂಡದಲ್ಲಿ ಸಂಗ್ರಹಣೆ ಮಾಡ್ತೀವಿ.
ಹ್ಞೂ ಕೃಷಿ ಹೊಂಡದಲ್ಲಿ ಸಂಗ್ರಹ ಆಗ್ತದೆ.
ಈ ಕೃಷಿ ಹೊಂಡದಲ್ಲಿ ಸಂಗ್ರಹಣೆ ಮಾಡೋದರಿಂದ ಪಕ್ಕದಲ್ಲಿ ನಮ್ದೇನು ಬೋರ್ವೆಲ್ ಇರೋದ್ರಿಂದ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ ಒಂದು. ನಂತರ ಈ ಮಳೆ ನೀರು ಇಲ್ಲಿ ಸಂಗ್ರಹಣೆ ಮಾಡಿ ಈ ನೀರಿನಲ್ಲಿ ನಾವು ಮೀನು ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇದೆರಡು ಕೆಳಗಡೆ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಹ್ಞೂ
ಇದ್ರ ಜೊತೆ ಜೊತೆಗೆ ಹೈನುಗಾರಿಕೆ ನಾವು ಸುಮಾರು ಒಂದು 20 ವರ್ಷದಿಂದ ನಾವೇನು ಈ ಎಜುಕೇಶನ್ ಏನು ಡ್ರಾಪ್ ಆಯಿತು, ನಾವು ಕೃಷಿ ಮಾಡ್ಬೇಕಂತ ಬಂದಿವಿ. ಅವತ್ತು ನಾನು ಕೃಷಿ ಮಾಡ್ಬೇಕಂತ ಬಂದಾಗ ಕೃಷಿಯಲ್ಲಿ ಅಷ್ಟಾಗಿ ಲಾಭ ಇಲ್ಲ, ಬೇರೆ
ಬೆಳೆಗಳನ್ನು ಬೆಳೆದು ನಾವು ಲಾಭ ತೆಗಿತೀವಿ ಅಂದ್ರೆ ಸಾಧ್ಯ ಇಲ್ಲ.
ಇಲ್ಲ. ಒಂದು ವರ್ಷ ಮಳೆ ಹೆಚ್ಚಾಗಿ ಹಾನಿ ಆಕತಿ, ಒಂದು ವರ್ಷ ಮಳೆ ಕಡಿಮೆಯಾಗಿ ಯಾವುದೇ ಬೆಳೆಗಳು ಬರೋದೇ ಇಲ್ಲ, ಒಂದು ವರ್ಷ ಇವೆರಡೂ ಚೆನ್ನಾಗಿ ಆಗಿ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಸಿಗಂಗಿಲ್ಲ.
ಹ್ಞೂ
ಇವೆಲ್ಲನೂ ನೋಡಿದಾಗ ಇವತ್ತು ಕೃಷಿಯಲ್ಲಿ ನಾವು ಮಾಡತ್ತಿರತಕ್ಕಂಥ ಖರ್ಚು, ಆ ಖರ್ಚೆ ಹೆಚ್ಚಾಕತಿ ಹೊರತಾಗಿ ಅದರಿಂದ ಏನೂ ಲಾಭ ಬರ್ತಾ ಇಲ್ಲ. ಹೀಗಾಗಿ ರೈತರು ಜಾಸ್ತಿ ಸಾಲ ಮಾಡ್ತಾ ಇದ್ದೀವಿ ನಾವು. ಆ ಸಾಲದ ಹೊರೆ ತಾಳಲಾರದೆ ಸಾಕಷ್ಟು ರೈತರ ಆತ್ಮಹತ್ಯೆ ಕೂಡ ಮಾಡ್ಕೋತಾ ಇದ್ದಾರೆ. ದಯಮಾಡಿ ಯಾವ ರೈತರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೋಬೇಡ್ರಿ.
ಕೃಷಿ ಜೊತೆಗೆ ಉಪಕಸಬನ್ನು ಮಾಡಿ. ವಿಜ್ಞಾನ ಸಾಕಷ್ಟು ಮುಂದುವರೆದಿದೆ.
ಅಕ್ಕಪಕ್ಕದವರು ಯಾವ್ಯಾವ ಬೆಳೆಗಳನ್ನ ಬೆಳೆದಾರ, ಅವ್ರು ಏನ್ ಮಾಡಕತ್ತಾರ, ಇವನ್ನೆಲ್ಲ ಅಬ್ಸರ್ವ್ ಮಾಡಿ ತಾವು ತಮ್ಮ ಹೊಲದೊಳಗೆ ಇವನ್ನ ಅಳವಡಿಸ್ಕೊಂಡ್ರೆ ಲಾಭಗಳನ್ನ ಗಳಿಸಬಹುದು. ಗಂಗಪ್ಪ ಅವ್ರೆ, ನೀವು ಹೈನುಗಾರಿಕೆ ಮಾಡಕತ್ತೇನೆ ಅಂದ್ರೆ ಎಷ್ಟು ವರ್ಷದಿಂದ ಹೈನುಗಾರಿಕೆಯನ್ನು ಮಾಡಕತ್ತೀರಿ ಇಲ್ಲಿ?
ಒಂದು ಸುಮಾರು 20 ವರ್ಷದಿಂದ ಅವತ್ತು ಹೈನುಗಾರಿಕೆ ಮಾಡ್ಬೇಕಂತೇಳಿ ಎಜುಕೇಶನ್ ಮುಗಿದ ತಕ್ಷಣ ಕೃಷಿ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಹೈನುಗಾರಿಕೆ ಮಾಡ್ಬೇಕಂತೇಳಿ ನಾನು ಸುಮಾರು ಒಂದು 7 ದಿವಸ ಗುಜರಾತ್ NDDB training ಮುಗಿಸ್ಕೊಂಬಂದೆ. ನಾನು ಅವತ್ತು ಹೈನುಗಾರಿಕೆಯನ್ನ ಶುರು ಮಾಡಿದೆ. ಹೈನುಗಾರಿಕೆ ಲಾಭದಾಯಕ ನಿಜ, ಬಹಳ ಕಷ್ಟದ ಕೆಲಸ ಹೈನುಗಾರಿಕೆ ಮಾಡೋದು. ಯಾಕಂದ್ರೆ ಪ್ರತಿದಿನ 2 ಹೊತ್ತು ಹಿಂಡ್ಕೋಬೇಕು, ಯಾವಾಗ ಅದು ಹೆಂಡಿ ಕಸ ಹಾಕಿದ್ರು ತೆಗಿಬೇಕು, ಮೈ ತೊಳಿಬೇಕು, ಅದ್ರದ್ದು ಯಾವಾಗಲೂ ಅಬ್ಸರ್ವೇಷನ್ ಆಗಿರ್ಬೇಕು.
ಕೈ ಕೆಸರಾದ್ರೆ ಬಾಯಿ
ಮೊಸರು ನಿಜ ಕಷ್ಟದ ಕೆಲಸ, ಮತ್ತು ಲಾಭ ಅಂತೂ ಇದೆ, ಪರವಾಗಿಲ್ಲ.
ಎಷ್ಟು ಆಕಳ ಎಷ್ಟು ಎಮ್ಮೆ ಅದಾವ ತಮ್ಮ ಹತ್ರ?
ನಮಗೆ ಈಗ ಸದ್ಯಕ್ಕೆ 3 ಆಕಳ, ಒಂದು ಎಮ್ಮೆ ಇದೆ, ಮತ್ತೆ 2 ಎತ್ತುಗಳು. ನಮ್ಗೆ ಕೃಷಿಗೆ ಬೇಕಾಗಿರ್ತಕ್ಕಂಥ 2 ಎತ್ತುಗಳು ಕೂಡ ಇದೆ. ನಮ್ಮಲ್ಲೇನ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಐತಿ, ಇವತ್ತು ಅದರ ಅಧ್ಯಕ್ಷ ಕೂಡ ನಾನೇ ಇದ್ದೇನೆ. ಸುಮಾರು ಒಂದು 20 ವರ್ಷದಿಂದ ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಾನು ಅಧ್ಯಕ್ಷನಾಗಿ ಅವತ್ತು 7 ಲೀಟರ್ ಹಾಲು ನಮ್ಮೂರಿಂದ 7 ಲೀಟರ್ ಹಾಲು ಪಕ್ಕದ ಶಿವಳ್ಳಿ ಅಂತೇಳಿ ಅಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಇತ್ತು. ಆ ಸಂಘಕ್ಕೆ ನಾವು ನಮ್ಮ ಕಾರ್ಯದರ್ಶಿ ಮುಖಾಂತರ ಅವತ್ತಿನ ದಿವಸ ಒಂದ್ ಹೊತ್ತಿಗೆ 7 ಲೀಟರ್ ಹಾಲು ಬರ್ತಿತ್ತು ನಮಗೆ. ಆ ಹಾಲನ್ನು ಬಸ್ಸಿನ ಮುಖಾಂತರ ಹೋಗಿ ಆ ಸೊಸೈಟಿಗೆ ಕೊಟ್ಟು ಬರ್ತಿದ್ವಿ. ನಮಗೆ ಲಾಭ ಲುಕ್ಷಣಿಗೆಲ್ಲ ನಮ್ಮೂರ ಹಾಲು ಮಾರುಕಟ್ಟೆ ಇದ್ರೆ ಬಹಳ ಮಂದಿ ಪ್ರಚೋದನೆಗೊಂಡು ಹೈನುಗಾರಿಕೆಯನ್ನು ಮಾಡ್ತಾರೋ ಅನ್ನೋ ಒಂದೇ ಒಂದು ದುರುದ್ದೇಶವನ್ನು ಇಟ್ಕೊಂಡು ಆ ಉದ್ದೇಶ ಇವತ್ತು ಸಫಲವಾಗಿ ಇವತ್ತು ನಮ್ಮ 3000 ಲೀಟರ್ ಹಾಲನ್ನ BMC ಅಂತೇಳಿ ನಮ್ಗೆ KMF ದಿಂದ BMC sanction ಆಗಿ ಸ್ವಂತ ಕಟ್ಟಡ ಜಾಗ ತಗೊಂಡು ಕಟ್ಟಡ ಕಟ್ಟಿ ಇವತ್ತು ಆ ಕಟ್ಟಡದಲ್ಲಿ BMC ನಿರ್ಮಾಣ ಮಾಡಿ 3000 ಲೀಟರ್ ಹಾಲನ್ನ ನಾವು ಇವತ್ತು KMF ಕಳಿಸ್ತಾ ಇದ್ದೀವಿ. ಮತ್ತೆ ಕಳೆದ ವರ್ಷ ನಮ್ಗೆ ಉತ್ತಮ BMC ಅಂತೇಳಿ ಅವಾರ್ಡ್ ಕೂಡ ನಮಗೆ KMF ದಿಂದ ಬಂದಿದೆ ಸರ್.
ಅಭಿನಂದನೆಗಳು ತಮಗೆ.
Thank you sir.
ಅಂದ್ರೆ ಈಗ ನೀವು ಈ NLM ಯೋಜನೆಯನ್ನು ಅಳವಡಿಸ್ಕೊಂಡ್ರಿ ಅಂತ ಹೇಳಿದ್ರಿ, ಎಷ್ಟು ಆ ಯೋಜನೆಯಿಂದ ತಮಗೆ ಲೋನ್ ಸಿಕ್ತು?
ನಮಗೆ NLM ಯೋಜನೆ ಅಂದ್ರೆ ಆವಾಗಲೇ ಹೇಳ್ದಂಗೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತೇಳಿ ಈ ಯೋಜನೆಯಲ್ಲಿ ಎಲ್ಲರೂ ಫಲಾನುಭವಿಗಳಾಗ್ತಾರೆ. ಅಂದ್ರೆ ಇಲ್ಲಿ ಯಾವುದೇ ರೀತಿ ಜಾತಿ, ಹೆಣ್ಣು ಗಂಡು ಭೇದ ಭಾವ ಇಲ್ಲದೆ ಎಲ್ಲರೂ ಜನರಲ್ ಆಗಿ ಯಾರು ಬೇಕಾದರೂ ಈ ಯೋಜನೆ ಫಲಾನುಭವಿ ಆಗ್ಬೋದು. ಈ ಯೋಜನೆಯಲ್ಲಿ ಹೈನುಗಾರಿಕೆ, ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಹಿಂಗೆ 10 ಹಲವು ಯೋಜನೆಗಳು ಎಲ್ಲವೂ ಕೂಡ ಬ್ರೀಡಿಂಗ್ ಪರ್ಪಸ್. ಇಲ್ಲಿ ಯಾವುದು ಮೀಟ್ ಪರ್ಪಸ್ ಅಲ್ಲ,
ಮಾಂಸಾಹಾರಕ್ಕಲ್ಲ, ಬ್ರೀಡಿಂಗ್ ಪರ್ಪಸ್.
ಎಲ್ಲ ಬ್ರೀಡಿಂಗ್ ನಾವು ಹಂದಿ ಸಾಕಾಣಿಕೆ ಮಾಡಿದ್ರು ಬ್ರೀಡಿಂಗ್ ಮಾಡಬೇಕು, ಮೀನ್ ಸಾಕಾಣಿಕೆ ಮಾಡಿದ್ರು ಬ್ರೀಡಿಂಗ್ ಮಾಡಬೇಕು, ಕೋಳಿ ಸಾಕಾಣಿಕೆ ಮಾಡಿದ್ರು ಬ್ರೀಡಿಂಗ್ ಮಾಡಬೇಕು. ತತ್ತಿನೂ ಅಲ್ಲ, ಮೀಟ್ ಪರ್ಪಸ್ ಅಲ್ಲ, ಬ್ರೀಡಿಂಗೇ ಮಾಡಬೇಕು. ಅದೇ ರೀತಿ ಕುರಿ, ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಇವೆಲ್ಲ ಹೈನುಗಾರಿಕೆ ಮಾಡಿದ್ರು ಕೂಡ ಏನೇ ಮಾಡಿದ್ರು ಹೈನುಗಾರಿಕೆ ಮಾಡಿದಲ್ಲಿ ನಮಗೆ ಮಿಲ್ಕ್ ಪ್ರಾಡಕ್ಟ್ ಆಗುತ್ತೆ, ಮಿಲ್ಕ್, ಅದ್ರ ಜೊತೆಗೇನ ಬ್ರೀಡಿಂಗ್ನು ಇರುತ್ತೆ. ಆ ತರ ಈ ಯೋಜನೆ ಒಳಗೆ ನೀವು ಯಾವುದನ್ನಾದರೂ ಮಾಡಿ ಎಲ್ಲದಕ್ಕೂ 50% ಸಬ್ಸಿಡಿ ಐತಿ. ನಾನು ಮಾಡಿರೋದು 500 ಪ್ಲಸ್ 25 ಅಂದ್ರೆ 500 ಕುರಿ 25 ಟಗರು ಸಾಕಾಣಿಕೆ ಮಾಡಬೇಕು ನಾನು ಮಾಡಿರ್ತಕ್ಕಂಥ ಯೋಜನೆ ಒಳಗೆ.
ಅರ್ಧ. ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಅರ್ಧ ಅಂದ್ರೆ ನನಗೆ 1 ಕೋಟಿ ಯೋಜನೆ ಆಗಿದ್ದು, ಆ 1 ಕೋಟಿ ಒಳಗೆ 50 ಲಕ್ಷ ರೂಪಾಯಿ ಸಬ್ಸಿಡಿ ಇವತ್ತು ನನಗೆ ಬಂದಿದೆ.
ಹ್ಞೂ 50 ಲಕ್ಷ ನೀವು ಕೈಲೇ ಹಾಕಿರಿ, ಬ್ಯಾಂಕ್ನಿಂದ ಲೋನ್ ತಗೊಂಡು.
50 ಲಕ್ಷ ನಮ್ಮ ಲೋನ್ ತೊಗೊಂಡಿದ್ವಿ. ಅಂದ್ರೆ 50 ಅಂದ್ರೆ 50 ಅಲ್ಲ, ನನ್ನ ಟೋಟಲ್ ಪ್ರಾಜೆಕ್ಟಿಗೆ 80 to 90% bank loan ಕೊಡುತ್ತೆ. ಈಗ ನಮ್ಮದು ಪ್ರಾಜೆಕ್ಟ್ ಕಾಸ್ಟ್ 1 ಕೋಟಿ ಅಂತ ಅಂದ್ಕೊಂಡ್ರೆ ನಮ್ಗೆ 80ರಿಂದ 90 ಲಕ್ಷ ಲೋನ್ ಬ್ಯಾಂಕ್ ಲೋನ್ ಕೊಡ್ತೈತಿ.
ಹ್ಞೂ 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 ಹ್ಞೂ
ಇನ್ನು ಉಳಿದಿರ್ತಕ್ಕಂಥ 10ರಿಂದ 20 ಲಕ್ಷ ನಾವು ಕೈಲಿಂದ ಹಾಕಬೇಕು.
ಹ್ಞೂ ಹ್ಞೂ
1 ಕೋಟಿ ಪ್ರಾಜೆಕ್ಟ್ ಆಯಿತು. ನಾವು ಪ್ರಾಜೆಕ್ಟ್ ಮಾಡ್ತಾ ಹೋದ್ವಿ. ಪ್ರಾಜೆಕ್ಟ್ ಮಾಡ್ತಿರ್ಬೇಕಾದ್ರೆ ನಾವು ಕನ್ಸ್ಟ್ರಕ್ಷನ್ ವರ್ಕ್ ಏನಂತೀವಿ, ಈಗ ಏನು ಶೆಡ್ ನಿರ್ಮಾಣ, ಕೊಟ್ಟಿಗೆ ನಿರ್ಮಾಣ ಮಾಡತ್ತಿರ್ತೀವಲ್ಲ, ಅದು ಭಾಗಶಃ 75% ಕೆಲಸ ಮುಗಿದಾಗ ಒಂದನೇ ಹಂತದ ಸಬ್ಸಿಡಿ ಅಂತ ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ
ಅವಾಗ 25% ಅಂದ್ರೆ ನಮಗೆ ಬರಬೇಕಾಗಿದ್ದು 50 ಲಕ್ಷದಲ್ಲಿ 25 ಲಕ್ಷ ಅವತ್ತು ಬರ್ತೈತಿ.
ಹ್ಞೂ ಹ್ಞೂ
ನಂತರ ನಾವು ಪ್ರಾಜೆಕ್ಟ್ನೆಲ್ಲ ಕಂಪ್ಲೀಟಾಗಿ ಮುಗಿಸಿ ಆ ಪ್ರಾಜೆಕ್ಟ್ನೊಳಗೆ ಶೆಡ್ ನಿರ್ಮಾಣ ಇರ್ತೈತಿ, ಕ್ವಾರಂಟೈನ್ ಮಾಡಕ್ಕಂತ ಇರ್ತೈತಿ, ಲೇಬರ್ ಶೆಡ್ ಅಂತ ಇರ್ತೈತಿ, ಫೀಡ್ ಸ್ಟಾಕಿಗೆ ಶೆಡ್ ಅಂತ ಮಾಡ್ಕೋದಿರ್ತೈತಿ, ಅದ್ರ ಜೊತೆಗೆ ಚಾಪ್ ಕಟ್ಟರ್ ಅಂತ ಇರ್ತೈತಿ, ಸೈಲೇಜ್ ಮಷಿನ್ ಅಂತ ಇರ್ತೈತಿ.
ಹ್ಞೂ
ಇವೆಲ್ಲನೂ ಆಮ್ಯಾಗ ಪ್ಲಸ್ 500 ಕುರಿ, ಅದಕ್ಕೆ 25 ಟಗರು, ಇವೆಲ್ಲನೂ ಕಂಪ್ಲೀಟಾಗಿ ನಾವು ಯಾವತ್ತು ಮಾಡ್ತೀವಿ.
ಹ್ಞೂ
ಅದನ್ನು ಮಾಡಿ ಆದಮೇಲೆ ನಮಗೆ ಎರಡನೇ ಸಬ್ಸಿಡಿ ಕೂಡ ಬರ್ತೈತಿ.
ಒಂದ್ಸಲ ಬ್ಯಾಂಕಿಂದೆಲ್ಲ ಲೋನ್ ಮುಟ್ತಂದ್ರೆ ಎಲ್ಲ ನಿಮ್ದು ಅದು ಸ್ವಂತದ್ದು.
ಹೌದು, ಇದಕ್ಕೆ 3 ವರ್ಷಗಳ ಕಾಲ ಅಬ್ಸರ್ವೇಷನ್ ಪೀರಿಯಡ್ ಅಂತ ಇಟ್ಟಿರ್ತಾರೆ. ಈ ನಮ್ಗೆ ಸಬ್ಸಿಡಿ ಕೊಟ್ಟಿರ್ತಕ್ಕಂಥದ್ದನ್ನು ಬ್ಯಾಂಕ್ ಒಳಗೆ ಹೋಲ್ಡ್ ಆಗಿರ್ತೈತಿ.
ಹ್ಞೂ
ಆ ರೊಕ್ಕ ಹೋಲ್ಡ್ ಆಗಿರೋದ್ರಿಂದ ನಾವು 3 ವರ್ಷ ಯಾವುದೇ ಕಾರಣಕ್ಕೂ ಏನು ಪ್ರಾಜೆಕ್ಟನ್ನು ಡ್ರಾಪ್ ಮಾಡೋ ಹಾಗಿಲ್ಲ, ಯಾವ ಕಾರಣಕ್ಕೂ.
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕೂ ಇನ್ಸೂರೆನ್ಸ್ ಇರ್ತೈತಿ, ಡ್ರಾಪ್ ಮಾಡೋಕ್ಕೆ ಕಾರಣನೇ ಬರೋದಿಲ್ಲ. ಕುರಿಗೆಲ್ಲ ನಾವು ಎಷ್ಟು ಕುರಿ ಇರ್ತಾವೆ ಅಷ್ಟಕ್ಕೂ ಇನ್ಸೂರೆನ್ಸ್ ಇರ್ತೈತಿ. ನಾವು ಏನು ಕೊಟ್ಟಿಗೆ ಮಾಡಿರ್ತೀವಿ ಕೊಟ್ಟಿಗೆಗೆಲ್ಲ ಇನ್ಸೂರೆನ್ಸ್ ಇರ್ತೈತಿ.
ಹ್ಞೂ
ದಯಮಾಡಿ ರೈತರಷ್ಟೇ ಅಲ್ಲ, ಎಲ್ಲರೂ ನಾವು ಹೆಂಗೆ ಆಲಸಿಗಳಾಗ್ಯಾವ ಅಂದ್ರೆ ಬರಬೇಕಾದ ಸಬ್ಸಿಡಿ ಅಷ್ಟೇ ತೊಗೋಬೇಕು, ಆ ಪ್ರಾಜೆಕ್ಟ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ನಮ್ಗೆ ಸಿಂಗಲ್ ಮ್ಯಾನ್ ಒಬ್ಬರಿಗೆ 50 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡತೈತಿ. ಕಾರಣ ಇಷ್ಟೇ,
ಸರ್ಕಾರದಿಂದ ಬರೋ ಲಾಭಗಳನ್ನ ಅಷ್ಟು ತೊಗೊಂಡ್ಬಿಟ್ಟು ಸುಮ್ಮನಿರೋಂಥ ಜನನ ಅದಾರ ಅನ್ನಂಗಾತು.
ಅದಾರು ದಯಮಾಡಿ ಅಂಥದ್ದು ಯಾರು ಮಾಡಬೇಡ್ರಿ.
ಹ್ಞೂ
ಒಬ್ಬ ಮನುಷ್ಯನಿಗೆ, ಒಬ್ಬ ಸಾಧಾರಣ ಮನುಷ್ಯನಿಗೆ, ನಮ್ಮಂಥ ಸಣ್ಣ ರೈತರಿಗೆ 50 ಲಕ್ಷ ರೂಪಾಯಿ ಸರ್ಕಾರ ಸುಮ್ಮನೆ ಕೊಡ್ತಾ ಇದೆ ಅಂದರೆ ಯಾಕೆ ನಾವು ಕೂಡ ಒಬ್ಬರು ದೊಡ್ಡ ಉದ್ಯಮಿಗಳಾಗಬಾರದು?
ಹ್ಞೂ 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 ಹ್ಞೂ
ನಾನು ಹೇಳ್ತಾ ಇರೋದು ಕೃಷಿಯ ಉದ್ಯಮಿಗಳು, ಬೇರೆ ಥರ ಏನಲ್ಲ.
ಹ್ಞೂ
ನಾವು ಕೃಷಿ ಒಳಗೆ ಒಂದು ದೊಡ್ಡ ಉದ್ಯಮಿಗಳು ಯಾಕೆ ಆಗಬಾರ್ದು?
ಖಂಡಿತ
ಅದಾಗ್ಬೋದು. ಅದಕ್ಕೆ ನಾನೇ ಉದಾಹರಣೆ.
ಹೌದು, ಶ್ರಮಪಟ್ಟು ದುಡಿದ್ರೆ ಎಲ್ಲವೂ ಸಾಧ್ಯ.
ಸಾಧ್ಯ.
ಹ್ಞೂ ಗಂಗಪ್ಪ ಕಾಲ್ವಾಡವರೇ, ತಾವು ನ್ಯಾಷನಲ್ ಲೈಫ್ ಸ್ಟಾಕ್ ಮಷಿನ್ ಯೋಜನೆ ಅಡಿಯಲ್ಲಿ ತಾವು ಈ ಸಬ್ಸಿಡಿಯನ್ನು ತಗೊಂಡು ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಿ.
ಕೈ ಕೆಸರಾದರೆ ಬಾಯಿ ಮೊಸರು.
ನಮ್ಮ ರೈತ ಬಾಂಧವರಿಗೆ ಯಾವ ರೀತಿ ಇದನ್ನು ಅಪ್ರೋಚ್ ಮಾಡ್ಬೇಕಂತೀರಿ? ಈ ಯೋಜನೆಯನ್ನು ಪಡ್ಕೋಬೇಕಾದ್ರೆ ಏನೆಲ್ಲ ಮಾಡ್ಬೇಕು ಅವರು?
ಖಂಡಿತವಾಗಿಯೂ ನೀವು ಕೇಳಿದ ಒಳ್ಳೆಯ ಪ್ರಶ್ನೆ.
ಯುವ ರೈತರು ಏನದಾರಲ್ಲ ಎಲ್ಲರೂ ಮುಂದೆ ಬರಬೇಕು, ಅವರು ಇಂಥ ಅನೇಕ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ ನನ್ನ ಉದ್ದೇಶ. ಅದಕ್ಕಾಗಿ NLM ಯೋಜನೆಯನ್ನ ಮೊದಲಿಗೆ ನಾವು ಬ್ಯಾಂಕಿಗೆ ಅಪ್ರೋಚ್ ಆಗ್ಬೇಕು. ಬ್ಯಾಂಕಿನ ಹತ್ರ ಹೋದಾಗ ಅಲ್ಲಿ ನಮ್ಗೆ ಸಾಲ ಕೊಡಾಕ ಅವ್ರ ಕಡೆಯಿಂದ ಸಾಧ್ಯ ಐತೆ ಇಲ್ಲೋ, ನಮ್ ಸಿಬಿಲ್ ಚೆಕ್ ಮಾಡೋದು, ಅಷ್ಟು ಆಸ್ತಿ ಐತಿಲ್ಲೋ ಅಂದ್ರೆ ಕೊಲ್ಯಾಟ್ರಲ್ ನಾವು ಏನು ಜಮೀನನ್ನ ಅವರು ಕೊಲ್ಯಾಟ್ರಲ್ ಆಗಿ ತಗೊಂತಾರೆ, ಏನೇ ಪ್ಲಾಟ್ಸ್ ಇರ್ಬೋದು, ಜಮೀನ್ ಇರ್ಬೋದು, ಆ ಥರ ಎಲ್ಲ ಕೇಳ್ತಾರೆ. ಅವನ್ನೆಲ್ಲ ಇದ್ದಾವ ಇಲ್ಲೋ ಅವನ್ನ ನೋಡ್ಕೋಬೇಕು. ಅದಾದ ನಂತರ ಎರಡನೇ ಸ್ಟೆಪ್ಪು ನಾವು ಒಂದು ತರಬೇತಿಯನ್ನ ಹೊಂದಿರಬೇಕು. ಆ ತರಬೇತಿಯನ್ನ ನಾನು ಕೂಡ ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡದಲ್ಲಿ ಅವತ್ತಿನ ದಿವಸ 2020ರಲ್ಲಿ ಕೊರೋನಾ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ನಮಗೆ ಅವತ್ತು ತರಬೇತಿ 20 ಜನರಿಗೆ ನಮಗೆ ತರಬೇತಿಯನ್ನು ಕೊಟ್ಟಿದ್ರು. ಆ ರೀತಿ ಇವತ್ತು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮತ್ತು ಪಶು ವೈದ್ಯಾಧಿಕಾರಿಗಳ ಏನು DD ಅಂತ ಹೇಳಿದಾರಲ್ಲ, ಅಲ್ಲಿಯೂ ಕೂಡ ತರಬೇತಿ ಕೇಂದ್ರ ಐತಿ ಧಾರವಾಡದಲ್ಲಿ, ಅಲ್ಲಿಯೂ ಕೂಡ ತರಬೇತಿಯನ್ನು ಕೊಡ್ತಾರೆ. ಮೊದಲಿಗೆ ನಾವು ತರಬೇತಿಯನ್ನು ಹೊಂದಿರಬೇಕು, ಬ್ಯಾಂಕಿನಿಂದ ಸಾಲವನ್ನು ಕನ್ಫರ್ಮ್ ಕೊಡ್ತಾರೆ ಇಲ್ಲೋ ಕನ್ಫರ್ಮ್ ಆಗಿರಬೇಕು. ಸಂಬಂಧಪಟ್ಟ ಪಶು ವೈದ್ಯಾಧಿಕಾರಿಗಳಿಂದ ನಾವು ಎಕ್ಸ್ಪೀರಿಯನ್ಸ್ ಲೆಟರ್ನ ಅಂತೇವೆ, ಅನುಭವ ಪತ್ರವನ್ನು ಪಡಿಬೇಕು. ಅದರ ಜೊತೆಗೆ ನಮ್ಮ KYC, Aadhaar card, PAN card, bank passbook, 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟು, GPS photo, ನಾವು ಯಾವ ಜಾಗದಲ್ಲಿ ಅದನ್ನ ಪ್ರಾಜೆಕ್ಟ್ ಅನ್ನ ಮಾಡಬೇಕು ಅನ್ಕೊಂಡಿದ್ದೀವಿ ಅಲ್ಲಿದ್ದು ಒಂದು GPS photo, ಇವನ್ನೆಲ್ಲಾನು ತೆಗೆದುಕೊಂಡು ಆ ಹೊಲದ ಉತ್ತಾರ, ಈಗ ನಾವು ಯಾವ ಹೊಲದಲ್ಲಿ ಯಾವ ಸ್ಥಳದಲ್ಲಿ ಮಾಡ್ತೀವಿ ಅದರದ್ದು ಸರ್ವೆ ನಂಬರ್ ಹಾಕಿ ಆ ಉತ್ತಾರ ಒಂದು, ಇವನ್ನೆಲ್ಲನೂ ಕೂಡ ಆನ್ಲೈನ್ ನಲ್ಲಿ ನಾವು ಅಪ್ಲೋಡ್ ಮಾಡ್ಬೇಕು. NLM ಅಂತೇಳಿ ಒಂದು ಪೋರ್ಟಲ್ ಐತಿ, ಆ ಪೋರ್ಟಲ್ ನಲ್ಲಿ ಹೋಗಿ ಇವನ್ನೆಲ್ಲಾನು ಕೂಡ ಇದ್ರ ಜೊತೆಗೆ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೇಕು. ನಾವು ಇವತ್ತು 100 ಮಾಡ್ತೇವೆ ಅಂದ್ರೆ 20 ಲಕ್ಷದ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೇಕು. 100 ಕುರಿ 5 ಟಗರ್ ಸಾಕಾಣಿಕೆ ಮಾಡ್ತೇವೆ ಅಂದ್ರೆ, 200 ಕುರಿ 10 ಟಗರನ್ನ ಸಾಕಾಣಿಕೆ ಮಾಡ್ತೇವೆ ಅಂದ್ರೆ 40 ಲಕ್ಷ ರೂಪಾಯಿ ಪ್ರಾಜೆಕ್ಟ್, 300 ಇದ್ರೆ 60 ಲಕ್ಷದ್ದು, 400 ಇದ್ರೆ 80 ಲಕ್ಷದ್ದು, 500 ಇದ್ರೆ 1 ಕೋಟಿದು. ಈ ತರ ಪ್ರಾಜೆಕ್ಟ್ ಅನ್ನ ಮಾಡಿಸಿ ಆ ಪ್ರಾಜೆಕ್ಟ್ ನಲ್ಲಿ NLM guideline ಪ್ರಕಾರ ಅದರದ್ದೇ ಆದ ಒಂದು ಗೈಡ್ಲೈನ್ ಐತಿ, ಅದ್ರ ಪ್ರಕಾರನ ಪ್ರಾಜೆಕ್ಟ್ ಮಾಡಿಸಿದಾಗ ಮಾತ್ರ 50% ಸಬ್ಸಿಡಿ ಬರ್ತೈತಿ. ನಾವೆಲ್ಲರ ಕುರಿಗೆ ರೊಕ್ಕ ಜಾಸ್ತಿ ಇಟ್ಟಿವಿ ಅಥವಾ ಕನ್ಸ್ಟ್ರಕ್ಷನ್ ಶೆಡ್ಡಿಗೆ ರೊಕ್ಕ ಜಾಸ್ತಿ ಇಟ್ಟಿವಿ, ಅದ್ರಾಗ ಯಾವುದೋ ಒಂದು ಸೈಲೇಜ್ ಮಷಿನ್ ಇಟ್ಕೊಳ್ಳಿಲ್ಲ ಅಥವಾ ಲೇಬರ್ ಶೆಡ್ ಇಟ್ಕೊಳ್ಳಿಲ್ಲ, ಫೀಡ್ ಸ್ಟಾಕಿಗೆ ಶೆಡ್ ಇಟ್ಕೊಂಡಿಲ್ಲ, ಚಾಪ್ ಕಟ್ರ್ ಇಟ್ಕೊಂಡಿಲ್ಲ ಅಂದ್ರೆ ಅಲ್ಲಿ ಕೂಡ ಕಡಿಮೆ ಬರುವಂತ ಸಂದರ್ಭ ಇರ್ತೈತಿ, ಸಬ್ಸಿಡಿ ಬರುವುದರಲ್ಲಿ ಕಡಿಮೆ ಬರುವಂತ ಸಂದರ್ಭ ಇರ್ತೈತಿ. ಅದಕ್ಕೋಸ್ಕರ ರೈತರಿಗೆ ಯಾರು ಗೊತ್ತಿರ್ತಾರ, ಇದಕ್ ಮುಂಚೆ ಯಾರು ಮಾಡ್ಯಾರ ಅಂತವ್ರಂತೇಳಿ ಹೋಗಿ ಏನು ಆ NLM online ಮಾಡುವಂತ ಕೆಲಸ ತಾವು ಮಾಡಬೇಕು. ಆಮ್ಯಾಗ ಈಗ ಸದ್ಯ ಮಾರುಕಟ್ಟೆಯಲ್ಲಿ ಸಾಕಷ್ಟು ಜನ ಈ NLM ಮಾಡಿಸ್ಕೊಡ್ತೇವೆ ಅಂತೇಳಿ ಸುಳ್ಳು ಹೇಳಿ ಸಾಕಷ್ಟು ಮೋಸ ವಂಚನೆ ಮಾಡ್ತಾ ಇದ್ದಾರೆ.
ಮೋಸ ವಂಚನೆ
ನೀವು ಏನ್ ಶೆಡ್ ಮಾಡೋದು ಬೇಡ ಅಥವಾ ನೀವು ಬ್ಯಾಂಕ್ ಲೋನು ಮಾಡೋದು ಬೇಡ, ನಿಮ್ಗೆ ಸಬ್ಸಿಡಿ ಅಷ್ಟ ನಾವು ಕೊಡಿಸ್ತೇವೆ, ನಮಗ 10% ಕೊಡ್ರಿ, 20% ಕೊಡ್ರಿ, 50% ಕೊಡ್ರಿ, ನಾವು ಸಬ್ಸಿಡಿ ಬರ್ತೈತೆ ಅಂತ ಆಶೆಕ ನಮ್ಮೆಲ್ಲ ರೈತರು, ಸಾಕಷ್ಟು ಜನ ರೈತರು ರೊಕ್ಕ ಕೊಟ್ಟವ್ರು ಕೂಡ ನಮ್ಮಂತೇಲಿ ಬಂದ ಹೋಗ್ಯಾರ. ನಮ್ಮ ಈ ಕುರಿ ಸಾಕಾಣಿಕೆ ಘಟಕಕ್ಕೆ ಎಲ್ಲೆಲ್ಲಿಂದನೂ ಸಾಕಷ್ಟು ಜನ ರೈತರು ಈಗಾಗಲೇ ಬಂದೋಗಿದ್ದಾರೆ. ನಾವು ಅದಕ್ಕೊಂದು ರಿಜಿಸ್ಟರ್ ಕೂಡ ಮೇಂಟೈನ್ ಮಾಡಿದ್ದೀವಿ. ಯಾರ್ಯಾರು ರೈತರು ಬಂದಿದ್ರು, ಅವ್ರ ಅಭಿಪ್ರಾಯ ಏನು, ಅಥವಾ ಇನ್ನೂ ಏನಾರ ಅವ್ರ ಸಲಹೆ ಇದ್ರೂ ಕೂಡ ಬರೆದು ಹೋಗಾಕಂತೇಳಿ ಒಂದು ರಿಜಿಸ್ಟರ್ ಕೂಡ ಮೇಂಟೈನ್ ಮಾಡಿದ್ವಿ.
ಹ್ಮ್ ಹ್ಮ್
ಇಲ್ಲಿವರೆಗೂ ಸುಮಾರು 3850 ರೈತರು ನಮ್ಮ ಕುರಿ ಸಾಕಾಣಿಕೆ ಘಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಆ ರೈತರ ಜೊತೆಯಲ್ಲಿ ನಮ್ಮ ತಾಲೂಕಿನ MLA ಅವರಾಗಿರ್ತಕ್ಕಂಥ NH Konareddy ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ದಿವ್ಯಾ ಪ್ರಭು ಮೇಡಮ್ ಆಗಿರ್ಬೋದು, ಮೊನ್ನೆ ತಾನೇ ಭೇಟಿ ನೀಡಿ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಅವರು ಕೂಡ.
ದಿವ್ಯಪ್ರಭು. ಹ್ಮ್.